ಭಿಕ್ಷೆ ಬೇಡದೇನೆ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟವನಲ್ಲ, ಗ್ರೇಟ್ ತಾನೆ?
Great sir.
ಹಾಂ, hotte padu chats. ಯಾ.
ನನ್ನ ತಂದೆ ತಾಯಿ ಜೀವ ಕೊಟ್ಟರು, ಡಿ ಬಾಸು ಜೀವನ ನಡೆಸ್ತಾವ್ರೆ ಅಷ್ಟೇ ಸರ್, ಬೇರೆ ಎರಡು ಮಾತಿಲ್ಲ. ಅವ್ರು ಖುಷಿಯಾಗಿ ಹೇಳ್ತೀನಿ, ನನಗೆ ಜೀವನ ನಡೆಸ್ತಾ ಇರೋದು ಡಿ ಬಾಸ್. ಒಂದು ಇನ್ನೊಂದೇನಂದ್ರೆ ನಂದು hotte padu chats ಅಂತ ಒಂದು ನೇಮ್ ಕ್ರಿಯೇಟ್ ಮಾಡಿದ್ದೆ ಸರ್.
ನೇಮು.
ಅದು ಅಲ್ಲಿ ಗಂಟ ರೀಚ್ ಆಯ್ತು ಸರ್. ನಾನು ದೂರಡಿ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ, ಬಟ್ ಡಿ ಬಾಸ್ ಗಂಟೆ ಕಷ್ಟ ಹೋಯ್ತು. ಈಗ ನಮ್ಮ ಬಾಸ್ ಹೇಳಿದ್ರಲ್ಲ ಸರ್, ನೆಮ್ಮದಿಯಾಗಿರ್ಬೇಕು, 11 ಗಂಟೆಗೆ ಎದ್ದು ಕೆಲಸ ಮಾಡಿದ್ರು ಯಾರು ನಮ್ಮನ್ನು ಕೇಳಬಾರ್ದು. ನಾನು 11 ಗಂಟೆಗೆ ಎದ್ದೇ ಕೆಲಸ ಮಾಡ್ತೀನಿ, 10 ಗಂಟೆಗೆ ಎದ್ದೇಳ್ತೀನಿ, ಸ್ನಾನ ಗೀನ ಮಾಡಿ ನಾಷ್ಟ ಮಾಡಿ 11 ಗಂಟೆಗೆ ಶುರು ಮಾಡ್ತೀನಿ. ಅಂಗವಿಕಲತೆ ಅನ್ನೋದು ದೇಹಕ್ಕೆ ಮಾತ್ರ ಸರ್, ಮನಸ್ಸಿದ್ದ ಮಾರ್ಗ ಅಂತಂದು ಯಾರೋ ದೊಡ್ಡವರು ಒಂದು ಮಾತು ಹೇಳಿದ್ರೆ ಹಂಗೆ, ಅದು ನನ್ನ ದೇಹಕ್ಕೆ ಮಾತ್ರ, ಮನ್ಸಿಗೆ ಅಲ್ವಲ್ಲ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಸ್ನೇಹಿತರೆ ನಮಸ್ಕಾರ, prithwivlogನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಜೀವನದಲ್ಲಿ ಎಲ್ಲ ಅಂಗಗಳು ನೆಟ್ಟಗಿದ್ರು ಕೂಡ ನಾವು ಒಂದು ಸಾಧನೆ ಹತ್ತ ಹೋಗೋದಕ್ಕೆ ತುಂಬ ಆಲಸ್ಯ ಮಾಡ್ತೀವಿ. ಆದರೆ ಒಬ್ಬ ವ್ಯಕ್ತಿನ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಸೀರಿಯಸ್ಲಿ ಅವರಿಗೆ ಒಂದು ದೇಹದ ಅಂಗವೈಕಲ್ಯತೆಯನ್ನು ಕೂಡ ಮರೆತು ಒಂದು ಜೀವನದಲ್ಲಿ ಒಂದು ಸಾಧನೆಯತ್ತ ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರನ್ನ ಪರಿಚಯ ಮಾಡಿಸ್ಬೇಕು ಅಂತ ನಾನಿವಾಗ ಒಂದು ವಿಜಯನಗರ ಹತ್ರ ಇದ್ದೀನಿ. ಅವರ ಜೀವನ ಕಥೆ ಏನು, ಅದಕ್ಕಿಂತ ಮುಂಚಿತವಾಗಿ ಒಬ್ಬ ಸ್ಟಾರ್ ನಟ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಅವರು ಯಾರು ಅನ್ನೋದನ್ನ ಅಲ್ಲಿ ಹೋಗಿ ಮಾತಾಡ್ತೀನಿ, ಹೋಗೋಣ ಅಲ್ಲಿಗೆ ಫಸ್ಟು ಬನ್ನಿ. ಸ್ನೇಹಿತರೆ, ಆವಾಗಲೇ ಹೇಳಿದೆ ನಿಮಗೆ ಒಂದು ಸ್ಫೂರ್ತಿದಾಯಕದ ವ್ಯಕ್ತಿಯನ್ನು ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನನ್ನ ಹಿಂದೆ ಕಾಣಿಸ್ತಾ ಇರ್ಬೋದು hotte padu chats ಅಂತ ಹೇಳ್ಬಿಟ್ಟು. ಸೊ ಅವರೊಂದು ಚಿಕ್ಕ ಒಂದು ಶಾಪ್ನ ಇಟ್ಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಒಬ್ಬ ಸೆಲೆಬ್ರಿಟಿ ಅವ್ರನ್ನ ಗುರುತಿಸಿ ಆ ಒಂದು ಇಂಟರ್ವ್ಯೂ ಅಲ್ಲಿ ಮಾತಾಡಿದ ಮೇಲೆ ತುಂಬಾ ಅವರು ಫೇಮಸ್ ಆಗಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಒಳಗೆ ಹೋಗಿ ಅವರ ಕೆಲಸ ಏನು, ಅವ್ರ ಸ್ಫೂರ್ತಿದಾಯಕ ಕತೆಗಳೇನು ಕೇಳೋಣ ಬನ್ನಿ. ಸೊ ಸ್ನೇಹಿತರೆ, ನಾನು ಆವಾಗಲೇ ಹೇಳ್ತಾ ಇದ್ದೆ ನಿಮಗೆ hotte padu chats ಅಂತ ಒಂದು ಬದುಕಿನ ಸ್ಫೂರ್ತಿ ಒಂದು ಭಾಗ ಅಂತಲೇ ಹೇಳಿ. ಇವರು ವೀರೇಶ್ ಅಂತ ಹೇಳ್ಬಿಟ್ಟು ಇವರ ಹೆಸರು. ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಇವರೇ ವೀರೇಶ್ ಅಂತ. ಸೊ ಹೇಗಿದ್ದೀರಿ sir?
Hotte padu chats sir, D boss ಕೊಟ್ಟಿರೋಂಥ ನೇಮು ಸರ್ ಅದು, hotte padu chats ಅಂತ.
Hotte Padu Chats ಅಂತ.
ಎಲ್ಲೋದ್ರೂ hotte padu chats ಅಂತ ಐಡೆಂಟಿಫಿಕೇಶನ್ ಮಾಡ್ತಾರೆ, ಅದಕ್ಕೆ hotte padu chats ಸರ್ ಎಲ್ಲೋದ್ರು.
ಹೌದು.
ಹೌದು ಸರ್.
ಸೊ ಸ್ನೇಹಿತರೆ, ನಾನು ಯಾವಾಗಲೇ ಹೇಳಿದೆ, ಒಬ್ಬ ಸೆಲೆಬ್ರಿಟಿ ಇವರನ್ನ ನಾನು ಗುರುತಿಸಿ ಒಬ್ಬರು ಒಂದು ಐಡೆಂಟಿಫಿಕೇಶನ್, ಒಂದು ರೀತಿ ಐಡೆಂಟಿಫಿಕೇಶನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ನನಗೂ ಒಂದು ರೀತಿ ಸ್ಫೂರ್ತಿ ಅಂತಲೇ ಅನ್ನಿಸ್ತು ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ನಾನು ಅದಕ್ಕೋಸ್ಕರ ಬಂದೆ. ಸೊ ಇಲ್ಲಿ ನಾವು ಬದುಕಿನ ಕತೆಗೆ ನಿಮಗೆ ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತ. ಸರ್, ಹೇಗೆ ಯಾವಾಗ ಸ್ಟಾರ್ಟ್ ಮಾಡಿದ್ರಿ ನೀವು?
ಸರ್, ಇದು ಬಿಫೋರ್ ಮುಂಚೆ ಲಾಕ್ಡೌನ್ಗಿಂತ ಮುಂಚೆ ಒಂದು ಅಂಗಡಿ ಓಪನ್ ಮಾಡಿದ್ದೆ, ಅದು ಇಲ್ಲಿ ಅನ್ನಪೂರ್ಣೇಶ್ವರ ನಗರದಲ್ಲಿ ಮಾಡಿದ್ದೆ ಸರ್. ಅದು ಲಾಕ್ಡೌನಲ್ಲಿ ಲಾಸ್ ಆಯಿತು. ಅದಾದಮೇಲೆ ಇದು 2021ರಲ್ಲಿ ಓಪನ್ ಮಾಡಿದೆ ಸರ್.
ಲಾಕ್ಡೌನ್ ಆದಮೇಲೆ?
ಲಾಕ್ಡೌನ್ ಆದಮೇಲೆ 2021ರಲ್ಲಿ ಓಪನ್ ಮಾಡಿದ್ವಿ.
ಓಕೆ.
ಈ ಥರ ಫುಟ್ಪಾತ್ ಮೇಲೆ ಒಂದು ನನ್ನ ಕಾನ್ಸೆಪ್ಟ್ ಇತ್ತು, ಎಲ್ಲ ಕಡೆಗೆ ಮಸಾಲೆ ಪುರಿ ಪಾನಿಪುರಿ ಸಿಗುತ್ತೆ ಅಂದರೆ ಸುಮಾರು ನಾನು ಅಂಗಡಿ ಸ್ಟಾರ್ಟ್ ಮಾಡ್ಬೇಕಂದಾಗ ಏನಾರು ಒಂದು ವೆರೈಟಿಯಾಗಿ ಮಾಡಬೇಕು ಅನ್ನೋ ಒಂದು ಇತ್ತು ನನ್ನ ಉದ್ದೇಶ.
ಹಾಂ. ಹ್ಞೂ
ಯಾಕಂದರೆ ಈ ಥರ ಫೀಲ್ಡಲ್ಲಿ ಸುಮಾರು ಹಳೆಯ ತಲೆಗಳವೆ, ಅವರು ಬರೀ ಸುಮ್ಮನೆ ಕಣ್ಣು ಮುಚ್ಕೊಂಡು ಹಿಂಗೆ ಹಾಕಿದ್ರು ಅದು ಒಳ್ಳೆ ಟೇಸ್ಟ್ ಬರ್ತದೆ.
ಹ್ಞೂ ಹ್ಞೂ ಹೌದು. ಹೌದೌದು.
ಬಟ್ ನಮ್ಮದು ಆ ಥರ ಬರೋಕ್ಕೆ ಸಾಧ್ಯವಿಲ್ಲ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕಾಗಲ್ಲ. ಜನಕ್ಕೆ ಏನಾರು ಒಂದು ಹೊಸದು ಯುನಿಕಾದೊಂದು ಟೇಸ್ಟ್ ಕೊಡಬೇಕು ಅನ್ನೋ ಒಂದು ನನ್ನ ಮೈಂಡ್ ಸೆಟ್ಟಲ್ಲಿ ಇತ್ತು ಸರ್.
ಹ್ಮ್ ಹ್ಮ್
ಅವಾಗ ಏನು ಮಾಡಿದೆ ಅಂದರೆ, ಅಂಗಡಿ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಹಳಬರೆಲ್ಲ ಎಲ್ಲೆಲ್ಲಿ ಟೇಸ್ಟ್ ಕೊಡ್ತಾರೆ ನೋಡ್ತಾ ಇದ್ವಲ್ಲ ಸರ್, ನಾವು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೆ ಅವಾಗ.
ಹ್ಮ್ ಹೌದು.
ಅವಾಗ ಹೋಗಿ ವಿಸಿಟ್ ಮಾಡ್ತಾ ಇದ್ದೆ ಸರ್. ವಿಸಿಟ್ ಮಾಡಿದಾಗ ಎಲ್ಲ ಕಡೆಗೆ ಮಸಾಲೆ ಪುರಿ ತುಂಬ ಚೆನ್ನಾಗಿ ಮಾಡುತ್ತೆ. ನಾನು ಏನೋ ಒಂದು ಹೊಸ ಮಾಡಬೇಕು ಅಂತ ನಂದೊಂದು ಇದು ಕಾನ್ಸೆಪ್ಟ್ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಇದು ಬುಟ್ಟಿ ಚಾಟ್ ಅಂತ ಒಂದು ನಮ್ಮಲ್ಲಿ ಸ್ಪೆಷಲ್ ಮಾಡ್ತೀವಿ ಸರ್.
ಹ್ಮ್
ತುಂಬ ಅಂದ್ರೆ ತುಂಬ ಯುನೀಕ್ ಆಗಿರುತ್ತದೆ, ತುಂಬ ಟೇಸ್ಟಿ ಆಗಿರ್ತದೆ.
ಹ್ಮ್
ಅದು ಜನರು ಕೊಟ್ಟಿರೋದು, ನಾನು ನನ್ನಷ್ಟಕ್ಕೆ ನಾನು ಹೇಳ್ದೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಸರ್.
ಏನೇನು ವೆರೈಟೀಸ್ಗಳು ನಿಮ್ಗೆ?
ಸರ್ ಕ್ಯಾಶುವಲ್ ಆಗಿ ಫುಟ್ಪಾತ್ ಮೇಲೆ ಸಿಗೋಂಗೆ ಎಲ್ಲ ಕಡೆಗೆ ಮಸಾಲೆ ಪುರಿ ಪಾನಿಪುರಿ ಸಿಗಂಗೆ ಸಿಕ್ಕೇ ಸಿಗುತ್ತೆ ನಮ್ಮಲ್ಲಿ. ನಮ್ಮಲ್ಲಿ ಬುಟ್ಟಿ ಚಾಟ್, ಪಾಪಡಿ ಚಾಟ್, ಮಸಾಲೆ ಪುರಿ ವೆರೈಟಿ ಆಗಿರುತ್ತೆ ಸರ್.
ಹ್ಮ್ ಪಾಪಡಿ, ಪಾಪಡಿ ಚಾಟ್ಸ್ ಜಾಸ್ತಿ ಜನ ಇಷ್ಟಪಡೋದು ಯಾವುದು?
ತುಂಬ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಹಾಂ, ಪಾಪಡಿ ಚಾಟ್, ದೈ ಪಾಪಡಿ ಚಾಟ್ ಅಂತ. ಹೌದು ಸರ್. ಜಾಸ್ತಿ ಜನ ಬುಟ್ಟಿ ಚಾಟು ಪಾಪಡಿ ಚಾಟೇ ಸರ್. ಆ ನೆಕ್ಸ್ಟ್ ಆಪ್ಷನ್ ಮಸಾಲೆ.
ಅದು ಜಾಸ್ತಿ ಇಷ್ಟಪಡ್ತಾರೆ. ಇವಾಗ ನಿಮಗೆ ಒಂದು ಐಡೆಂಟಿಫಿಕೇಶನ್ ಅಂದರೆ Darshan ಅವರು.
Boss sir, D boss, D boss Darshan sir, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ.
ಹ್ಮ್ ಹ್ಮ್
ದರ್ಶನ್ ಟರ್ನಿಂಗ್ ಪಾಯಿಂಟನ್ನ ನನ್ನ ತಂದೆ ತಾಯಿ ಜೀವ ಕೊಟ್ಟರು, ಡಿ ಬಾಸು ಜೀವನ ನಡೆಸ್ತಾವ್ರೆ ಅಷ್ಟೇ ಸರ್, ಬೇರೆ ಎರಡು ಮಾತಿಲ್ಲ.
ಹ್ಮ್ ಹೌದು.
ಅವ್ರು ಖುಷಿಯಾಗಿ ಹೇಳ್ತೀನಿ, ನನಗೆ ಜೀವನ ನಡೆಸ್ತಾ ಇರೋದು ಡಿ ಬಾಸ್.
ಹ್ಮ್ ಹ್ಮ್ ಹ್ಮ್
ಅವ್ರ ಅಭಿಮಾನಿಗಳು ಸರ್, ದರ್ಶನ್ ಸರ್ ಅಭಿಮಾನಿಗಳು ಇವತ್ತು ಪ್ರತಿದಿನ ಒಂದು ಅವಾಗ ಸ್ಟಾರ್ಟಿಂಗಲ್ಲಿ ಒಂದು 100 ಜನ ಬರೋರು, ಇವಾಗ 20-25 ಜನ ಬರ್ತಾರೆ.
ಹ್ಮ್
ನಾವು ದರ್ಶನ್ ಸರ್ ಅಭಿಮಾನಿಗಳಂತ ಹೇಳ್ಕೊಂಬರ್ತಾರೆ ಹೊರತು ಬೇರೆ ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಖುಷಿ ಆಗುತ್ತೆ ಸರ್ ನಂಗೆ, ನಾನು ಅವ್ರ ಅಭಿಮಾನಿ, ಖುಷಿ ಆಗುತ್ತೆ.
ಹೆಂಗೆ ಅವ್ರು ನಿಮಗೆ ಅರ್ಥ ಮಾಡ್ಕೊಳ್?
ಅಂದರೆ ಹೇಳಿದ್ನಲ್ಲ ಸರ್, ಸೋಷಿಯಲ್ ಮೀಡಿಯಾ ಕಾರಣ ಸರ್. ನಮ್ಮ ಸೋಷಿಯಲ್ ಮೀಡಿಯಾದವ್ರು ಎಲ್ಲರೂ ನಾನು ವೀಡಿಯೋ ಮಾಡಿ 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 ಹಾಕ್ತಾಯಿದ್ರು.
ಹ್ಮ್ ಹ್ಮ್
ಒಂದು ಇನ್ನೊಂದು ಏನಂದರೆ, ನಂದು hotte padu chats ಅಂತ ಒಂದು ನೇಮ್ ಕ್ರಿಯೇಟ್ ಮಾಡಿದ್ದೆ ಸರ್.
ನೇಮು. ಹ್ಮ್
ಅದು ಅಲ್ಲಿ ಗಂಟ ರೀಚ್ ಆಯ್ತು ಸರ್. ನಾನು ದೂರಡಿ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ, ಬಟ್ ಡಿ ಬಾಸ್ ಗಂಟೆ ಕಷ್ಟ ಹೋಯ್ತು
ಹ್ಮ್ ಹ್ಮ್ ಓಕೆ. ಹೆಂಗೆ hotte padu chats ಅಂತ ಯಾಕೆ ಇಡಬೇಕು ಅಂತ ನಿಮ್ಗೆ ಅನಿಸ್ತು?
ಸರ್. ಅದೇ ಹೇಳಿದ್ನಲ್ಲ, ಏನಾರು ಒಂದು ಯುನಿಕ್ ಆಗಿರಬೇಕು, ಏನಾರು ಒಂದು ಹೊಸದಾಗಿರ್ಬೇಕು, ಬಟ್ ನೇಮ್ ಒಂದು ಯುನಿಕ್ ಆಗಿರಬೇಕು ಅಂತ ಈ ಥರ hotte padu chats ಅಂತ.
ಹ್ಮ್ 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 ಅದೇ ಎಲ್ಲವನ್ನೂ ನೋಡಿ ಬಂದ್ರಿ, ಒಂದು ಲೆವೆಲ್ಗೆ ಟ್ರಾವೆಲ್ಸ್ ಮಾಡಿದ್ರಿ ಅಂತ ಹೇಳಿದ್ರಿ, ಅದಕ್ಕಿಂತ ತುಂಬಾ ಸ್ಟ್ರಗಲಿಂಗ್ ಲೈಫ್ ಇತ್ತಾ ಹೇಗೆ?
ಕಷ್ಟ ಆಯಿತು ಸರ್, ಕಷ್ಟ.
ಹ್ಮ್
ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬ ಕಷ್ಟಕರ ಸರ್.
ಹ್ಮ್ ಹ್ಮ್
ಅದು ಎಲ್ಲ ಮೀರಿ ನಾನು ನಮ್ಮ ಫ್ರೆಂಡು ಹೋಟ್ಲ್ ಮಾಡ್ಕೊಂಡಿದ್ವಿ.
ಹ್ಮ್
ಅದು ಲಾಕ್ಡೌನಲ್ಲಿ ಲಾಸ್ ಆಯಿತು. ಬಟ್ ಅವನು ಬೇಡ, ನಾನು ಊರಿಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋದ. ನಾನು ಇದನ್ನೇ ಮಾಡ್ಕೊಂಡೆ ಸರ್.
ಹ್ಮ್ ಹ್ಮ್ ಊರಲ್ಲಿ ಏನು ಮಾಡ್ತಾರೆ ನಿಮ್ಮ ತಂದೆ ತಾಯಿ?
ಅವ್ರು ಅವ್ರ ಫ್ರೆಂಡ್, ನಮ್ಮ ಅಪ್ಪ ಅಮ್ಮ ಊರಲ್ಲೇ ಇದ್ದಾರೆ ಸರ್, ಅವ್ರ ಜಮೀನು ಕೆಲಸನೇ, ತಮ್ಮ ಇದ್ದಾರೆ.
ಊರಲ್ಲೇ ಇದ್ದಾರೆ, ಜಮೀನು ಕೆಲಸ. ಹ್ಮ್ ಈ ಕೆಲಸ ಮಾಡ್ತಿದ್ದೀರಾ.
ನಾನು ಇದ್ದು ಈ ಕೆಲಸ. ಹೌದು ಸರ್.
ಓಕೆ ಓಕೆ. ಅಲ್ಲ, ದರ್ಶನ್ ಸರ್ ಬಗ್ಗೆ ಹೇಳ್ತಾ ಇದ್ರಿ ಇವಾಗ, ಅವರು ಒಂದು ಕ್ರಾಂತಿ.
ಹಾಂ ಸರ್. ಸರ್ ಹೇಳಿ.
ಓಕೆ, ಮಾತಾಡಿ.
ಬೇಲ್ಪುರಿ ಲೇಟ್ ಆಗುತ್ತೆ ಸರ್. ಹಾಂ ಸರ್. ಅಲ್ಲ, ಅದು ಖಾಲಿಗಿದೆ ಚಟ್ನಿ ತೊಗೊಂಬರಕ್ಕೆ ಹೋಗಿದ್ದಾರೆ. ಹೇಳಿ ಸರ್.
ಸೊ ಹೇಗೆ ಅಂದ್ರೆ ಇದು ಸೋಷಿಯಲ್ ಮೀಡಿಯಾದ ಪ್ರಕಾರ ಅವ್ರು ನೋಡಿದ್ರು ಅಷ್ಟ್ರ ಮೇಲೆ ಮಾತಾಡಿದ್ರ ಹೇಗೆ ಅವರು?
ಹೌದು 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 ಸರ್.
ಹ್ಮ್ ಹ್ಮ್
ಅವರು ಅಂದರೆ ಸುಮಾರು ವೀಡಿಯೋಸ್ಗಳು ಮಾಡಿ ಹಾಕಿದ್ರು.
ಹ್ಮ್
ಅವಾಗ ನೋಡಿದ್ರೆ ಈ ಥರ ಒಬ್ಬರು ಹ್ಯಾಂಡಿಕ್ಯಾಪ್ಟು ಜೀವನ ಮಾಡ್ತಾಯಿದ್ರೆ, ಯಾರೊಬ್ರು ನಿಮ್ಮ ಥರ ಪತ್ರಕರ್ತರು ಒಂದು ಕ್ವಶನ್, ನಿಮ್ಮ ಜೀವನಕ್ಕೆ ಸ್ಫೂರ್ತಿ ಯಾರು ಅಂತ ಕೇಳಿದಾಗ ಈ ಥರ ನೋಡಿ ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ದಿನ ಸಿಗ್ತಾರೆ ನಮಗೆ, ಅಂಥವ್ರು ನೋಡಿ ನಾವು ಕಲಿಬೇಕು, ಅವ್ರಿಗೆ ನಾವು ಸ್ಫೂರ್ತಿ ಮಾಡಬೇಕು ಅಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ನಂದು ಹೇಳೋಕ್ಕಿಂತ ಮುಂಚೆ ಸುಮಾರು ಜನಕ್ಕೆ ಸರ್ ಅವರು ಸಪೋರ್ಟ್ ಮಾಡಿದ್ರೆ, ತುಂಬ ಹೆಲ್ಪ್ ಮಾಡಿದ್ದಾರೆ.
ಹೌದು.
ಯಾಕಂದರೆ ನನಗೆ ಇದು ಈ ಸಂದೇಶ, ಈ ಮಾಹಿತಿ ಬಂದಿದ್ದು ಹೆಂಗೆ ಅಂದರೆ, ಈ ನಂದು ಹೇಳಿದಾದ್ಮೇಲೆ ಅವರು ಫಸ್ಟ್ ಹೆಲ್ಪ್ ಮಾಡಿದ್ರಲ್ಲ, ಆ ಜನಗಳು ನನ್ನ ಹತ್ರಕ್ಕೆ ಬಂದರು ಸರ್.
ಹ್ಮ್ ಹ್ಮ್
ಬಂದು ನನಗೆ ದರ್ಶನ್ ಸರ್ ಈ ಥರ ಮಾಡಿದರು, ಹೀಗೆಲ್ಲ ಮಾಡಿದ್ರು ಅಂದಾಗ ನಂಗೆ ಅದು ತುಂಬ ಖುಷಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬರು ನಿಮ್ಮ ಜೊತೆ ಪಾಲ್ದಾರನಪ್ಪ ಅಂತಂದ್ರೆ ದರ್ಶನ್ ಸರ್ ಇಂದಲೇ ನನ್ನ ಜೀವನ ನಡೀತಿದೆ ಅಂತ ಹೇಳೋದು ಸರ್.
ಹ್ಮ್ ಹ್ಮ್
ಖುಷಿ ಆಗ್ತದೆ ಸರ್. ಸರ್ 1000 ಜನ 1000 ಮಾತಾಡಲಿ, ನಮ್ಗೆ ಅದು ಬೇಡ ಸರ್.
ಹ್ಮ್ ಹ್ಮ್
ನಮಗೆ ನಮ್ಮ ಆ ವ್ಯಕ್ತಿ ನಮ್ಗೆ ಹೆಲ್ಪ್ ಮಾಡೋರ, ನಾವು ಸಾಯಗಂಟ ಅವ್ರ ಋಣದಲ್ಲಿದ್ದೀವಿ, ನಾನು ಅದು ಕೃತಜ್ಞತೆ ಅಷ್ಟೇ.
ಹ್ಮ್ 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 ಏನೋ ಹೇಳ್ತಾ ಇದ್ರಿ ಕೇಳ್ದ.
ಯಾವಾಗಾದ್ರೂ ಭೇಟಿ ಆಗಿದ್ರೆ ಚಾನ್ಸ್
ಸರ್, ಒಂದು 3-4 ಸತ ಹೋಗಿದ್ದೀನಿ. ನಾವು ಹೋದ ಟೈಮಲ್ಲಿ ಅವರಿಲ್ಲ, ಅವ್ರು ಇಂಟರ್ವ್ಯೂ ಕೊಡೋಕೆ ಟೈಮಲ್ಲಿ ನಾನು ಹೋಗ್ತಾ ಇಲ್ಲ ಸರ್.
ಹ್ಮ್
ಹಿಂಗೆ ಸಮಯ ಆಗ್ತಾ ಇಲ್ಲ ಅಷ್ಟೇ. ಈಗ ಮೊನ್ನೆ ಒಂದು ಸ್ವಲ್ಪ ಅವರು ಆತ್ಮೀಯರೊಬ್ರು ಬಂದಿದ್ರು, ನಾನೇ ಪರ್ಸನಲಾಗಿ ಮೀಟ್ ಮಾಡಿಸ್ತೀನಿ ಅಂತ ಹೇಳೋರೆ.
ಹ್ಮ್ ಹ್ಮ್
ಬಟ್ ಏನಾಗುತ್ತೋ ಗೊತ್ತಿಲ್ಲ ಸರ್. 4 ಸತ ಹೋಗಿದ್ದೀನಿ, 4 ಸತ ನಾನು ಹೋಗೋಷ್ಟೊತ್ತಲೇ ಅವರು ಎಲ್ಲೇ ಶೂಟಿಂಗ್ ಹೋಗ್ಬಿಡ್ತಾರೆ.
ಹಾಂ
ಇಲ್ಲ ಅವರು ಜನಗಳನ್ನ ಮೀಟ್ ಆದಾಗ ನಾನು ಹೋಗೋಕ್ಕಾಗ್ತಾ ಇಲ್ಲ ಸರ್, ಹಂಗಾಗ್ತಾ
ನೀವು
ಹ್ಮ್ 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 ಹ್ಮ್
ಇದೆ ಸರ್.
ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಇಲ್ಲಿಗೆ ಕರಿತೀರಾ ಒಂದ್ಸಲಿ ಟೇಸ್ಟ್ ನೋಡಕ್ಕೆ?
ಅಯ್ಯೋ ಸರ್, ದೇವ್ರನ್ನ ಕರ್ಸ್ಬೇಕಂತ ತುಂಬ ಆಸೆ ಇದೆ ಸರ್. ಅದು ನೋಡೋಣ, ಅದು ಅಷ್ಟೊಂದು ಸುಲಭದ ಮಾತಲ್ಲ.
ಹ್ಮ್
ಅದಕ್ಕೆ ದೇವ್ರ ಕೃಪೆ, ರಾಯರ ಕೃಪೆ ಇರ್ಬೇಕು ಸರ್. ನಾವು ಪರಮ ರಾಯರ ಭಕ್ತರು, ಅವ್ರ ಕೃಪೆಯಿಂದ ದರ್ಶನ್ ಸರ್ ಒಂದಿನ ಬಂದರೆ ಸಾಕು ನಮ್ಗೆ, ಅಷ್ಟೇ ಖುಷಿ.
ಹ್ಮ್ ಹ್ಮ್ ಓಕೆ ಓಕೆ. ಈಗ ದರ್ಶನ್ ಸರ್ ಬಗ್ಗೆ ನಿಮಗೆ ಅಪಾರವಾದ ಗೌರವ ಇದೆ.
ಪರವಾಗಿಲ್ಲ ನಮ್ಮ ಸರ್ ದೇವ್ರವ್ರು, ನಮ್ಮ ಪಾಲಿನ ದೇವರು ಸರ್.
ಸೊ ಓಕೆ ಓಕೆ.
ಸುಮಾರು ಜನಗಳಿಗೆ ದೇವರೇ ಅವ್ರು.
ಹ್ಮ್
ಅದು ಅವ್ರದ್ದು ನಮ್ಗೆ ಅದು ಬೇಡ, ಬೇರೆ ಏನೇನೋ ಮಾತಾಡ್ತಾರೆ ಅದು ಬೇಡ ನಮಗೆ.
ಹ್ಮ್
ನಮ್ಮ ಪಾಲಿನ ದೇವರು ಸರ್. ಅದನ್ನೇ ಹೇಳಿದ್ನಲ್ಲ ಸರ್, ನನ್ನ ತಂದೆ ತಾಯಿ ಜೀವ ಕೊಟ್ಟರು, ಜೀವನ ನಡೆಸ್ತಾ ಇರೋದು ನಮ್ಮ ಡಿ ಬಾಸ್ ಸರ್ ಅಷ್ಟೇ.
ಹ್ಮ್ ಹ್ಮ್ ಹಾಂ ಹ್ಮ್ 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 ಓಕೆ.
ದರ್ಶನ್ ಸರೇ ನಮಗೆ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್, ಅಷ್ಟೇ
ನಿಮ್ಮ ಚಾಟ್ಸ್ ತುಂಬ ಜನ ಇಷ್ಟಪಡ್ತಾರೆ, ರಿವ್ಯೂ ಏನು ಹೇಳ್ತಾರೆ?
ಸರ್.
ಹ್ಮ್
ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್, ಖುಷಿ ಆಗ್ತಾರೆ. ನಾನು ಕೇಳೋದಷ್ಟೇ, ದರ್ಶನ್ ಸರ್ ಮಾತಿ ಬೆಲೆ ಕೊಟ್ಟು ಬಂದಿದ್ದೀರಾ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರಿಗೆ ಅದಂತ ವ್ಯಾಲ್ಯೂ ಇದೆ. ಈಗ ಅವ್ರ ಮಾತಿಗೆ ಬೆಲೆ ಕೊಟ್ಟು ಬಂದಾಗ ಮೇಲೆ ನಿಮಗೆ ನಾನು ಸರ್ಟಿಫಿಕೇಟ್ ಕೊಡಬೇಕು, ಚೆನ್ನಾಗೈತೋ ಚೆನ್ನಾಗಿಲ್ವೋ.
ಹೌದೌದು.
ಎಲ್ಲರಿಗೂ ಕೇಳ್ತೀನಿ ಸರ್, ಪ್ರತಿಯೊಬ್ಬರಿಗೂ ಕೇಳ್ತೀನಿ. ಸಣ್ಣವ್ರು ಬಂದರೂ ಕೇಳ್ತೀನಿ, ದೊಡ್ಡವ್ರು ಬಂದರೂ ಕೇಳ್ತೀನಿ.
ಹ್ಮ್ ಹ್ಮ್
ಅವ್ರು ಹೇಳಿದೆ ಇಲ್ಲ ಸರ್ ಚೆನ್ನಾಗಿದೆ, ನಾನು ಕೇಳೋ ತಪ್ಪೇನಿಲ್ಲ ಸರ್. ಅಕಸ್ಮಾತ್ ಏನಂದ್ರೆ ಸರ್, ಎಂಥ ದೊಡ್ಡ 5 ಸ್ಟಾರ್ ಹೋಟ್ಲಲ್ಲಿ ಆದ್ರೂ, ಎಂಥ ದೊಡ್ಡ ಸೆಲೆಬ್ರಿಟಿ ಶೆಪ್ ಆದ್ರೂ ಅದು ಒಂದೇ ಥರ ಟೇಸ್ಟ್ ಕೊಡೋಕೆ ಸಾಧ್ಯವೇ ಇಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ.
ಹೌದು.
ಎಂಥ ಅನುಭವಸ್ಥ ಭಟ್ರು ಇದ್ರೂ ಸಾಧ್ಯ ಇಲ್ಲ, ವೇರಿಯೇಷನ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಕೇಳೋದು, ಇವತ್ತೇನಾದ್ರು ಸಮಸ್ಯೆ ಆಗಿತ್ತಾ, ಇಲ್ಲ ನಾಳೆ ಚೇಂಜ್ ಮಾಡ್ಕೋಬೋದಲ್ವಾ?
ಹ್ಮ್
ಇಲ್ಲ ನಾನು ಅವ್ರು ಏನು ಹೇಳಿಲ್ಲ ಅಂದ್ರೆ ನಾನು ಸುಮ್ಮನೆ ಹಂಗೆ ಹೋಗ್ತಾನೆ ಇರ್ತೀನಿ.
ಹೌದು ಹೌದು, ನಿಜ.
ಅವ್ರು ಹೇಳಿದಾಗಲೇ ನನಗೆ ಗೊತ್ತಾಗೋದಲ್ವ ಸರ್. ಅದಕ್ಕೆ
ಸೊ ಈ ನೀವು ಹುಟ್ಟತನ ಒಂದು ಅಂಗವೈಕಲ್ಯತೆ ಮುಂಚೆ ಬರ್ತಾ ಇರೋದ?
ಹಾಂ ನಾನು ಬರ್ತೀವಿ ಸರ್. ನಮ್ಮ ತಂದೆ ತಾಯಿ ಹೊಟ್ಟೆ ನಾನು ಹೊರಗಡೆ ಬರಬೇಕು, ಭೂಮಿ ಬಂದಾಗಲೇ ನಾನು ಅಂಗವಿಕಲ.
ಹ್ಮ್
ಅಂಗವಿಕಲತೆ ಅನ್ನೋದು ದೇಹಕ್ಕೆ ಮಾತ್ರ ಸರ್, ಮನಸ್ಸಿದ್ದ ಮಾರ್ಗ ಅಂತಂದು ಯಾರೋ ದೊಡ್ಡವರು ಒಂದು ಮಾತು ಹೇಳಿದ್ರೆ ಹಂಗೆ, ಅದು ನನ್ನ ದೇಹಕ್ಕೆ ಮಾತ್ರ, ಮನ್ಸಿಗೆ ಅಲ್ವಲ್ಲ.
ಹ್ಮ್ ಹ್ಮ್
ನಾನು ಜೀವನ ಸಾಗಿಸ್ಬೇಕು, ಈಗೆಲ್ಲ ಹೋದ್ರೆ ಆಗಲ್ಲ, ಕಮಿಟ್ಮೆಂಟ್ ಇತ್ತಲ್ಲ ಅದನ್ನ ತೀರ್ಸ್ಬೇಕು ಅನ್ನೋದು ಒಂದು ಛಲ ಇತ್ತು, ಅದು ತೀರ್ಸಾಯ್ತು.
ಹ್ಮ್ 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 ಹ್ಮ್
ಈಗ ನೆಮ್ಮದಿಯಾಗಿದೆ. ಈಗ ನಮ್ಮ ಬಾಸ್ ಹೇಳಿದ್ರಲ್ಲ ಸರ್, ನೆಮ್ಮದಿಯಾಗಿರ್ಬೇಕು, 11 ಗಂಟೆಗೆ ಎದ್ದು ಕೆಲಸ ಮಾಡಿದ್ರು ಯಾರು ನಮ್ಮನ್ನು ಕೇಳಬಾರ್ದು. ನಾನು 11 ಗಂಟೆಗೆ ಎದ್ದೇ ಕೆಲಸ ಮಾಡ್ತೀನಿ, 10 ಗಂಟೆಗೆ ಎದ್ದೇಳ್ತೀನಿ, ಸ್ನಾನ ಗೀನ ಮಾಡಿ ನಾಷ್ಟ ಮಾಡಿ 11 ಗಂಟೆಗೆ ಶುರು ಮಾಡ್ತೀನಿ, ಇಲ್ಲಿ 2 ಗಂಟೆ ಬರ್ತೀನಿ ಸರ್.
ಹಾಂ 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 <laughs> ನೀವೇ ನೀವೇ ಬಾಸ್.
ಯಾರು ನಮ್ಮನ್ನು ಕೇಳಂಗಿಲ್ಲ. ಒಂದಿನ ಬೇಜಾರಾಯ್ತಾ ಸರ್, ರಜೆ ಮಾಡ್ತೀನಿ ಸರ್, ಅಷ್ಟೇ.
ಹ್ಮ್ ಹ್ಮ್ ಹೌದು.
ಇದು ನನ್ನ ವೃತ್ತಿ, ನನಗೆ ಹೆಮ್ಮೆ ಸರ್, ಅಷ್ಟೇ. ನಾವು ಫುಲ್ ಖುಷಿಯಾಗಿ ಅಷ್ಟೇ, ನನ್ನ ವೃತ್ತಿ ನನ್ನ ಹೆಮ್ಮೆ.
ಹ್ಮ್ ಹ್ಮ್ ಹಾಂ
ಈ ಕೆಲಸ ಮಾಡ್ತೀನಿ ಹಂಗೆ ಹಿಂಗೆ ಸಾವಿರ ಜನ ಸಾವಿರ ಜನ ಮಾತಾಡೋ ಅವೆಲ್ಲ ಏನು ತಲೆ ಕೆಡಿಸ್ಕೊಬಿಡು ಸರ್.
ಹ್ಮ್ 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 ಅಂದರೆ ಇರೋದ್ರಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತ.
ನನಗೆ ಅನ್ನ ಕೊಡ್ತಾ ಇದೆಯಾ, ನಾನು ಖುಷಿಯಾಗಿದ್ದೀನಾ, ಸಾಕು ಅಷ್ಟೇ. ಓ ಅಷ್ಟೇ.
ಹ್ಮ್ ಹ್ಮ್
ಭಾಷೆ ಹೇಳಿಲ್ವಾ ಸರ್, ಇರೋದ್ರಾಗ ನೆಮ್ಮದಿಯಾಗಿರಿ, ಯಾರಿಗೂ ಟೆನ್ಷನ್ ಇಲ್ಲ, ಯಾರಿಗೂ ತೊಂದರೆ ಕೊಡೋಕೆ ನೆಮ್ಮದಿಯಾಗಿರಿ ಅಷ್ಟೇ ಸರ್.
ಹ್ಮ್ ಹ್ಮ್ ಹೌದು.
ಬಾಸು ನಮಗೆ ಅದು ಹೇಳ್ತಲ್ವ, ಯಾವುದೋ ರಾಯರ ಮುಖಾಂತರ ಅವರು ಬಂದು ನನಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗೋರೆ.
ಹ್ಮ್ <laughs>
ಇವತ್ತಿನವರೆಗೂ ಅವ್ರ ಅಭಿಮಾನಿಗಳು ಸರ್ ನಿಜವಾಗ್ಲೂ ಬರ್ತಾರೆ, ಅವ್ರು ಖುಷಿ ಆಗುತ್ತೆ ನನಗೆ.
ಹ್ಮ್ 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 ಏನು ಹೇಳ್ತಾರೆ ಬಂದು ಸರ್ ಮಾತಾಡಿದ್ರ ಬಗ್ಗೆ?
ನಾನು ದರ್ಶನ್ ಸರ್ ಅವ್ರು ಬಂದಾಗ ಹೇಳೋದಷ್ಟೇ, ನಾನು ದರ್ಶನ್ ಸರ್ ಅಭಿಮಾನಿ.
ಹ್ಮ್
ಒಂದೇ ಸ್ಟೇಟ್ಮೆಂಟ್ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗಲೇ ಅತ್ತಿಂದ ಆಮೇಲೆ ಜೈ ಡಿ ಬಾಸ್ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟೇ ಸರ್.
ಹ್ಮ್ <laughs> ಹೌದು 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 ಹೌದು.
ಖುಷಿ ಆಗುತ್ತೆ ನನಗೆ
ಅದೇ ಇವಾಗ ಫ್ಯಾನ್ಸ್ ಬಂದಾಗ ಸಾಕಷ್ಟು ವಿಚಾರ ಮಾತಾಡಿರ್ತೀರಾ ಏನೇನಾದ್ರು. ಸೊ ಈ ಬೇಡದಿರೋ ವಿಚಾರಗಳ ಬಗ್ಗೆ ಫ್ಯಾನ್ಸ್ ಏನ್ ಹೇಳ್ತಾರೆ ಮತ್ತೆ ನಿಮ್ಮ ಒಪಿನಿಯನ್ ಏನಿದೆ?
ಸರ್. ಅವರು ಅದೇ ಹೇಳ್ತಾರಲ್ಲ ಸರ್, ಅವ್ರು ಯಾವುದಕ್ಕೂ ತಲೆ ಕೆಡ್ಸ್ಕೊಳ,
ಕೆಲವರು ಅವ್ರ ಹೆಸರು ಹೇಳ್ಕೊಂಡು ಪಬ್ಲಿಸಿಟಿ ತಗೊಳ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ.
ಅಯ್ಯೋ ಗುರುಗಳೇ ಮಾಡೋರು ಮಾಡ್ಲಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ಹ್ಮ್
ಬಾಸ್ ಯಾವತ್ತಿದ್ರು ಬಾಸೆ ಆಯ್ತಾ. ಅವ್ರ ಅಭಿಮಾನಿಗಳು ಯಾರ ಬಗ್ಗೆನೂ ಕೆಡ್ದಾಗ ಮಾಡಕ್ ಹೋಗಲ್ಲ, ಕೆಡ್ದಾಗ ಹಾಕ್ತಾರವರು ಬೇರೆದವರು ಆಯ್ತಾ. ಈಗ ಅವ್ರ ಅಭಿಮಾನಿಗಳು ಯಾರು ಆ ಥರ ಮಾತಾಡಲ್ಲ ಸರ್.
ಹ್ಮ್
ದರ್ಶನ್ ಸರ್ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆನೂ ಅವ್ರಿಗಿಲ್ಲ ಅಷ್ಟೇ ಸರ್.
ಹ್ಮ್. ಓಕೆ, ನಾ ಕೇಳಿ ಕೊಡಿ ಕೊಡಿ.
ಇಲ್ಲ ಇಲ್ಲ, ಅವ್ರು ನಮ್ಮ ಅಣ್ಣವರೇ ಸರ್ ಅವ್ರು.
ಹೌದಾ?
ಹಾಂ ಸರ್, ಹೇಳಿ ಸರ್.
ಓಕೆ ಓಕೆ.
ಸೊ ಇವಾಗ ಅದೊಂದು ಅವ್ರ ಹೆಸರು ಹೇಳಿದ ತಕ್ಷಣ ನಿಮ್ಗೆ ಆ ಪ್ರೀವಿಯಸ್ ಬಿಸ್ನೆಸ್ ಯಾವ ತರ ಇತ್ತು, ಅದಾದ್ಮೇಲೆ ಯಾವ ತರ ಬಿಸ್ನೆಸ್ ಇತ್ತು ಅಂತ?
ಹಾಂ.
ಅದೇ ಹೇಳಿದ್ನಲ್ಲ ಸರ್, ಅವಾಗ ನಾನು ಒಂದು ಏನೋ ಒಂದು ರೇಂಜಲ್ಲಿ ಇತ್ತು, ಇವಾಗ ತುಂಬ ಚೆನ್ನಾಗಿದೆ, 1 to double ಆಗಿದೆ, ಅದು ಖುಷಿ ಸರ್,
ಹ್ಮ್ ಹ್ಮ್. ಓಕೆ.
ಮತ್ತೆ ಇನ್ನೊಂದು ವಿಚಾರನು ಕೇಳ್ಪಟ್ವಿ, ಅಂದ್ರೆ ಇಲ್ಲಿ ನೀವು ಮುಂಚೆ ಇಟ್ಟಾಗ ಇಲ್ಲಿ ಸ್ವಲ್ಪ ಜಾಗದ ಏನೋ ಸಮಸ್ಯೆ ಮಾಡ್ತಾ ಇದ್ರಂತೆ.
ಚೆನ್ನಾಗಿದೆ. ಅವಾಗ ಕಿರಿಕಿರಿ ಸಮಸ್ಯೆ ಇತ್ತು, ಅದಾದ್ಮೇಲೆ ನಾವು ಕ್ಲೋಸ್ ಮಾಡ್ಕೋಬೇಕಂತಲೂ ಇತ್ತು.
ಹ್ಮ್
ಆವಾಗ ಮತ್ತೆ ದರ್ಶನ್ ಸರ್ ಹೇಳಿದ್ಮೇಲೆ ಅವರು ದರ್ಶನ್ ಸರ್ಗೆ ತುಂಬ ಪರಿಚಯ, ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಭಿಮಾನಿನೋ ಏನೋ ಗೊತ್ತಿಲ್ಲ, ಅದು ಅಲ್ಲಿಗೆ ಮುಚ್ಚಾಯ್ತು, ಅಲ್ಲೇ ಸೆಟ್ಲ್ಮೆಂಟ್ ಆಗ್ಬಿಟ್ಟು ಆಗೋಯ್ತು.
ಹ್ಮ್. ಹೌದಾ? ಸೊ ಈ
ಇವಾಗ ಅವರೇ ಸಪೋರ್ಟ್ ಮಾಡ್ತಾರೆ, ಮಾಡಪ್ಪ ಚೆನ್ನಾಗಿ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕಡೆ.
ಇವಾಗ ಒಂದು ಅರ್ಧ ಗಂಟೆ ಮುಂಚೆ ಅವ್ರು ಬಂದು ಹೋದ್ರೆ ಯಜಮಾನ್ರು ಬರ್ತಾ ಇರ್ತಾರೆ, ಅವಾಗ ವಿಸಿಟ್ ಮಾಡ್ತಾ ಇರ್ತಾರೆ.
ಹಾ. ನಿಮ್ಗೆ ಎಲ್ಲ ಕಡೆಗೂ ಒಂದ್ ರೀತಿ ದರ್ಶನ್ ಸರ್ ಒಂಥರ ಸ್ಫೂರ್ತಿಯಾಗಿ, ಅಂದ್ರೆ ಎಲ್ಲ ಕಡೆ ಸಪೋರ್ಟಿವ್ ಆಗಿರೋ ಥರನೇ ಅನಿಸ್ತಾ ಇದೆ ನಿಮ್ಗೀಗ.
ಅದೇ ಹೇಳಿದ್ನಲ್ಲ ಸರ್, ತುಂಬ ಸಪೋರ್ಟ್ ಸರ್ ಅವ್ರು. ಸುಮ್ಮನೆ ಡಿ ಬಾಸ್ ಅಂತ ಒಂದು ಬಲ ಅಷ್ಟೇ ಅದು.
ಅಲ್ಲ? ಹ್ಮ್
D boss sir, Darshan sir ಅಂತ ಸರ್, ಅದೊಂದು ಎಲ್ರಿಗೂ ಗಾಢವಾದ ನಂಬಿಕೆ, ಬಲ.
ಹ್ಮ್. ನೆಕ್ಸ್ಟ್ ಸರ್ ಅವ್ರದ್ದು ಡೆವಿಲ್ ಫಿಲ್ಮ್ ಬರ್ತಾ ಇದೆ. ಸೊ ನೀವ್ ಹೆಂಗೆ ಕಾತುರದಿಂದ ಇದ್ದೀರಾ?
ಹಾಂ ಸರ್.
ಹೋಗ್ಬೇಕು first show first show?
sir Kannada picture sir ಅವರು ತುಂಬ ಚೆನ್ನಾಗಿರ್ತದೆ, ಅದ್ಭುತವಾಗಿ.
ಹ್ಮ್
ಯಾಕಂದ್ರೆ ಸುಮಾರು ವರ್ಷಗಳಿಂದ ಕಾಯ್ಕೊಂಡು ಮಾಡ್ತಾರೆ, ಒಂದು ವರ್ಷ ಆಯಿತು ಆ ಕಾಟೇರ ಮುಗಿದಾದ್ಮೇಲೆ, ಅದರಾದ್ಮೇಲೆ ಇವೆಲ್ಲ ಏನೇನೋ ಆದ್ವು ಸರ್.
ಹ್ಮ್ ಹ್ಮ್
ದರ್ಶನ್ ಸರ್ ಪಿಕ್ಚರ್ ಅದು ಅವರು ಸ್ಟೋರಿ ಚೆನ್ನಾಗಿದ್ರೆ ಮಾತ್ರ ಮಾಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹ್ಮ್ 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 ಹ್ಮ್.
ಅದು ಚೆನ್ನಾಗಿರುತ್ತೆ ಸರ್, ಚೆನ್ನಾಗಿದ್ದೇ ಇರ್ತದೆ ಅಷ್ಟೇ ಸರ್ ನಂಬಿಕೆ ಸರ್.
ನೀವು ದರ್ಶನ್ ಸರ್ ಮುಂಚೆಯಿಂದನೂ ಇಷ್ಟಪಡ್ಕೊಂಡ್ ಬಂದಿದ್ದೀರಾ?
ನಾನು ಬೋರ್ಡ್ ಹಾಕ್ಬಿಟ್ಟಿದ್ದೀನಿ, ನಾನು ಬೋರ್ಡ್ ಹಾಕಿ ನಾನು ಕನ್ನಡ ಚಿತ್ರರಂಗದ ಎಲ್ಲರದ್ದು ಬೋರ್ಡ್ ಹಾಕಿದ್ದೀನಿ ಸರ್.
ಹಾ ಹಾ.
ದರ್ಶನ್ ಸರ್ ಹಾಕಿದ್ದೀನಿ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಹಾಕಿದ್ದೀನಿ, ಶಂಕರ್ ನಾಗ್ ಸರ್ ಹಾಕಿದ್ದೀನಿ, ವಿಷ್ಣುವರ್ಧನ್ ಸರ್ ಹಾಕಿದ್ದೀನಿ, ಎಲ್ಲರದ್ದು ಹಾಕಿದ್ದೀನಿ.
ಹ್ಮ್ ಹ್ಮ್
ಕನ್ನಡ ಚಿತ್ರದವ್ರು ಎಲ್ಲರೂ ಸರ್.
ಹ್ಮ್ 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 ಹ್ಮ್.
ಕನ್ನಡ ಅಪ್ಪು ಸರ್ದು ಹಾಕಿದ್ದೀನಿ, ಅಪ್ಪು ಸರ್ದು ಫೋಟೋ ಮೇಲ್ಗಡೆನೇ ಇದೆ, ದೊಡ್ಡದಾಗಿ ಹಾಕಿದ್ದೀನಿ. ಯಾಕಂದ್ರೆ ನಾನು ಅಂಗಡಿ ಹಾಕಿ ಒಂದು 2-3 ತಿಂಗಳಿಗೇನೋ ಅವರು ತೀರ್ಕೊಂಡ್ರು ಸರ್, ಹಂಗಾಗಿ ಅವ್ರದ್ದು ಹಾಕಿದ್ದೀನಿ, ಬೋರ್ಡ್ ಹಾಕಿದ್ದೀನಿ ಸರ್, ಎಲ್ಲ ಇದೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಯಾವ ಬರ್ತಡೇಗಾರು ಹೋಗಿದ್ರಾ? ವಿಶ್ ಮಾಡಕ್ಕೆ ಏನಾದ್ರು ಹೋಗಿದ್ರ ಅಥವಾ ಏನಾದ್ರು?
ದರ್ಶನ್ ಸರ್ ಬರ್ತಡೆ ನಾನೇ ಮಾಡ್ತೀನಿ ಸರ್ ಇಲ್ಲಿ ವರ್ಷ ವರ್ಷ ಅನ್ನದಾನ ಮಾಡಿದೆ, ಹೋದ ವರ್ಷನೂ ಮಾಡಿದ್ದೆ, ಈ ವರ್ಷನೂ ಮಾಡಿದೆ.
ಹ್ಮ್. ಹೌದಾ? ಹ್ಮ್.
ಅವ್ರು ದರ್ಶನ್ ಸರ್ ತಮ್ಮ ಪೇಜಲ್ಲೇ ಹಾಕಿದ್ದಾರೆ, ಅದು ಖುಷಿ ಸರ್, ದೊಡ್ಡ ಹೆಮ್ಮೆ ಅದು ನನಗೆ.
ಹೌದಾ?
ಹೌದು, ಅವರು ಅಫಿಷಿಯಲ್ ಪೇಜಲ್ಲೇ ಹಾಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ಈಗೆಲ್ಲ ಅವ್ರ ಬಗ್ಗೆ ಮಾತಾಡ್ತಾರಲ್ಲ ಸರ್, ಅದು ಮಾತಾಡೋರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ, ಮಾತಾಡ್ತಾವ್ರು ಮಾತಾಡ್ತಾನೆ ಇರಲಿ.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಸರ್ ಬೆಳೆಯಂಗೆ ಬೆಳಿತಾನೆ ಇರ್ತಾರೆ, ಅವ್ರು ಇನ್ನೂ ಪ್ಯಾನ್ ಪೇಜ್ ಜಾಸ್ತಿನೇ ಆಗ್ತದೆ ಹೊರತು ಕಮ್ಮಿ ಆಗಲ್ಲ.
ಹ್ಮ್
ತಲೆ ಕೆಡ್ಸ್ಕೊಬೇಡ ಸರ್ ಅಷ್ಟೇ. ಅವ್ರು ಈ ಕಿವಿಲೆ ಕೇಳಿ ಕಿವಿಲೆ ಬಿಡ್ಬೇಕು.
ಹ್ಮ್. ಈ ಕೆಲವೊಂದು ಟೈಮು ಫ್ಯಾನ್ಸಿಂದ ಅಂದರೆ ಇನ್ನೊಬ್ರಿಗೆ ಕಮೆಂಟ್ ಮಾಡಿ ಆ ಥರದ್ದೊಂದು ಪ್ರಾಬ್ಲಮ್ಸ್ಗಳಾಗ್ತಿದೆ. ಅಭಿಮಾನಿಗಳು ಕೆಲವೊಂದು ಟೈಮ್ ಕಂಟ್ರೋಲ್ ಇರಬೇಕು ಅಂತ ಅನ್ಸುತ್ತಾ?
ಸರ್, ಅದು ಅವರೇ ಹೇಳ್ತಾರಲ್ಲ, ನಮ್ಮ ಅಭಿಮಾನಿಗಳು ಯಾವ ಥರ ಆ ಥರ ಮಾಡೋರಲ್ಲ, ಮಾಡೋರೆಲ್ಲ ಬೇರೆ ಥರವ್ರು, ಬೇರೆದವ್ರು ಅವ್ರ ಹೆಸರು ಕೆಡಿಸ್ಬೇಕು ಅಂತ ಆ ಥರ ಏನೋ ಮಾಡ್ತಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇನಂತ ರಿಯಾಲಿಟಿ ನಮಗೂ ಗೊತ್ತಿಲ್ಲ ಸರ್, ಅಷ್ಟೆ
ಹ್ಮ್ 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 ಓಕೆ.
ಸರ್. ನಾನೇನು ಹೇಳೋದೊಂದು, ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು, ಹಾಳು ಮಾಡೋದಲ್ಲ ಸರ್.
ಹ್ಮ್
ಈಗ ಇವರೆಲ್ಲ ಮಾಡ್ತಾರಲ್ಲ, ಈಗ ಮೊನ್ನೆ ಈಗ ಆಯ್ತಲ್ಲ ಇದು, ಒಂದು ವರ್ಡ್ ಹೇಳಿದ್ರು ಅವರು, ಅವರು ನಟನೆ ಆಯಿತಾ.
ಹ್ಮ್ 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 ಹೌದು.
ಅದು ಏನಾಗಾಯ್ತು ಹೇಳಿ ಸರ್, ಹಿಂದೆ ಎಷ್ಟು ಹಳುಬ್ರು ನಟರು ಅವರೇ, ಅವ್ರ ಬೆಲೆ ಇಲ್ದಂಗೆ ಆಯ್ತದ, ಕರೆಕ್ಟ್ ತಾನೆ?
ಹ್ಮ್ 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 ಹೌದೌದು.
ಕನ್ನಡದವರೆಲ್ಲ ಕಲಾವಿದರೆಲ್ಲ ಮುಂದೆ ಅದೆಲ್ಲ ಬೇಡ ಸರ್.
ಹಾಂ.
ನಾವು ಸಣ್ಣವರು, ಬಟ್ ಕರ್ನಾಟಕದವರು ಕನ್ನಡಿಗರು ಆ ಪದಗಳನ್ನೆಲ್ಲ ಮಾತಾಡ್ಬಾರ್ದು.
ಹ್ಮ್
ಕಲಾವಿದರು ಎಷ್ಟು ಸೀನಿಯರ್ ಇದ್ದಾರೆ ಸರ್, ಅವ್ರಿಗೆಲ್ಲ ಅವಮಾನ ಮಾಡ್ದಂಗಲ್ಲ, ಅದ್ರ ಬಗ್ಗೆ ಮಾತಾಡಬಾರ್ದು ಅವ್ರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಆ ವರ್ಡ್ನ ಯೂಸೇ ಮಾಡಬಾರ್ದು ಅವರು.
ಹ್ಮ್ ಹೌದು.
ಅವರು ನಟನೆ, ಬಟ್ ಆದರೆ ಅವ್ರಿಗೆ ಏನು ಮೈಂಡ್ ಸೆಟ್ಟು ಏನು ಒಟ್ಟಲ್ಲಿ ಹಂಗೆ ಸುಮ್ಮನೆ ಜೈ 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 ಅಂತ ಇದ್ದಾರೆ.
ಹ್ಮ್
ಲಾಸ್ಟಿಗೆ ಅವ್ರ ಬಾಯಿಗೆ ಅವರೇ ಮಣ್ಣು ಹಾಕೊಂಡಂಗೆ ಆಯ್ತಾ ಮಾಡಿದ್ರ ಸರ್. ಅದು 100ಕ್ಕೆ 200% ತಪ್ಪೇ ಅದು.
ಹ್ಮ್
ಯಾಕಂದರೆ ಸರ್, ಇನ್ನೂ ಕನ್ನಡ ಚಿತ್ರ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಶಿವಣ್ಣ ಸರ್ ಇದ್ದಾರೆ, ಆಯ್ತಾ, ದರ್ಶನ್ ಸರ್, ಸುದೀಪ್ ಸರ್, ಇವರೆಲ್ಲರೂ ಇದ್ದಾರೆ, ಸೀನಿಯರ್ಗಳು ಇವರು.
ಹ್ಮ್ ಹ್ಮ್
ಇವರೆಲ್ಲ ಇವರು ಅದು ಮುಂದೆ ಇವರೆಲ್ಲ ಇಲ್ಲಿ ನಿನ್ನೆ ಮೊನ್ನೆ ಬಂದು ಆಯಿತಾ.
ಹೌದು.
ಅಂಥವೆಲ್ಲ ವರ್ಡ್ಗಳನ್ನ ಮಾತಾಡಬಾರ್ದು ಸರ್, ಯಾಕಂದರೆ ನಮ್ಮ ಬೆಲೆ ನಾವೇ ಹಾಳು ಮಾಡ್ಕೊಂಡಂಗೆ ಆಗತ್ತಲ್ವ. ಹಂಗೆ ಏನೋ ಮತ್ತಲ್ಲಿ ಹಂಗೆ ಮಾತಾಡಿದ್ರು, ಮಾತಾಡಲಿ ಬಿಡಿ ಸರ್. ಅವ್ರ ಬಗ್ಗೆ ಮಾತಾಡೋಷ್ಟು ಇದು ತಪ್ಪು ಅದು, ಹಂಗೆಲ್ಲ ಮಾತಾಡ್ಬಾರ್ದು ಸರ್. ಕನ್ನಡ ಬಗ್ಗೆ ನಾವೇ ಹಾಳು ಮಾಡ್ಕೊಂಡಂಗೆ ಅದು.
ಸ್ನೇಹಿತರೆ, hotte padu chats ಕೇವಲ ಒಂದು ಹೆಸರು ಬಂದಿದೆ ಅಂತ ಅನ್ನೋ ಕಾರಣಕ್ಕೆ ಮಾತ್ರ ಜನಗಳು ಬರ್ತಾ ಇಲ್ಲ. ಮೇನ್ಲಿ ಟೇಸ್ಟು ಕೂಡ ಇರಬೇಕಾಗುತ್ತೆ. ಸೊ ನಾನು ಟೇಸ್ಟ್ ಮಾಡಿಲ್ಲ, ಇಲ್ಲಿ ತುಂಬ ಜನ ಟೇಸ್ಟ್ ಹುಡ್ಕೊಂಡು ಬಂದಿದ್ದಾರೆ. ಹೇಳ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪುಷ್ಪಲತಾ ಅಂತ, ಮಂಡ್ಯದಿಂದ.
ಪುಷ್ಪನ್ ಅಂತ. ಎಲ್ಲಿಂದ ಬಂದಿದ್ದೀರಿ ಮೇಡಮ್? ಮಂಡ್ಯದಿಂದ.
ಹೌದು.
ಓಕೆ, ಪ್ರಾಪರ್ ನೀವು ಮಂಡ್ಯನಾ ಅಥವಾ ಬೆಂಗಳೂರಲ್ಲಿ?
ಹಾಂ ಹೌದು, ಪ್ರಾಪರ್ ಮಂಡ್ಯನೇ.
ಮಂಡ್ಯನೇ. ಓಕೆ ಓಕೆ. ಹೇಗೆ ಗೊತ್ತಾಯಿತು ಈ ಒಂದು hotte padu chats?
ಇಲ್ಲ, ಆ್ಯಕ್ಚುಲಿ ನಾನು ಬಂದು ಡಿಬಾಸ್ ಅಭಿಮಾನಿನೇ.
ಓ
ಸೊ ಅದೆಲ್ಲ ಚೆಕ್ ಮಾಡುವಾಗ ಅವ್ರ ಪೇಜಲ್ಲಿ ಹೇಳಿದ್ರಲ್ವಾ, ಕ್ರಾಂತಿ ಮೂವಿ ರಿಲೀಸ್ ಆಗುವಾಗ, ಅದನ್ನು ನೋಡೇ ಬಂದಿರೋದು.
ಹ್ಞೂ ಓಕೆ. ಓ, ಸೊ ಮುಂಚೆ ಇದಕ್ಕಿಂತ ಮುಂಚೆ ಬಂದಿದ್ರಾ ಅಥವಾ ಇದೇ ಫಸ್ಟ್ ಟೈಮ್ ಬರ್ತಿರೋ?
ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ,
ಹೇಗೆ ಅನಿಸ್ತಿದೆ ಮೇಡಮ್ ಟೇಸ್ಟು?
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ಹಾಂ ಹೌದು, ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡಿದ್ದು, ಬಟ್ ಚೆನ್ನಾಗಿದೆ.
ಓಕೆ ಓಕೆ, ಚೆನ್ನಾಗಿದೆ.
ಹೌದು.
ಓಕೆ ಓಕೆ. ಇನ್ನು ಮುಂಚೆ ಬೇರೆ ಕಡೆ ತಿನ್ನೋದಕ್ಕಿಂತ ಅದು ಒಂದು ಫಾರ್ ಬೆಟರ್ ಅನಿಸ್ತು.
ಇಲ್ಲ, ಆಲ್ಮೋಸ್ಟ್ ತುಂಬ ಕಡೆ ಟ್ರೈ ಮಾಡಿರ್ತೀವಿ.
ಹ್ಞೂ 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 ಓಕೆ.
ಸೊ ಇದು ಬಂದು ಫಸ್ಟ್ ಟೈಮು, ಇವತ್ತೇ ಫಸ್ಟ್ ಟೈಮ್ ಬಂದು ತಿಂತಿರೋದು, ಚೆನ್ನಾಗಿದೆ.
ಈಗ ದರ್ಶನ್ ಸರ್ ಅಭಿಮಾನಿ ಕೂಡ ಅವರು ಹೌದು.
ಹಾಂ ಹೌದು
ಸೊ ನೀವು ಒಂದು ದರ್ಶನ್ ಸರ್ ಅಭಿಮಾನಿ ಆಗಿದ್ದೀರಿ. ಸೊ ಆ ಥರ ಸಪೋರ್ಟಿವ್ ಆಗಿ ನಿಂತ್ಕೊಳ್ತಾ ಇರೋದು ಸರ್ ಹೇಗೆ ಅನಿಸುತ್ತೆ ನಿಮಗೆ?
ಸರ್, ಸಪೋರ್ಟಿವ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಬೇರೆ ಯಾರೋ ಅಫಿಷಿಯಲ್ ಆಗಿರೋರಿಗೆಲ್ಲ ಸಪೋರ್ಟ್ ಮಾಡೋ ಬದಲು ಈ ಥರ ಅವ್ರ ಕೈಲಿ ಅವ್ರ ಅಂಗವಿಕಲರು ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಏನಿದೆ?
ಹ್ಞೂ
ಸೊ ಅವರು ಪ್ರಮೋಟ್ ಮಾಡಿರೋದ್ರಿಂದ ಅವ್ರ ಜೀವನನೂ ನಡೀತಿರುತ್ತೆ ತಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಇಂಥವ್ರೆಲ್ಲ ಮೋಟಿವ್ ಮಾಡಿರೋದ್ರಿಂದ ಈಗ ಅವ್ರ ಜೀವನನೂ ನಡೀತಿದೆ ತಾನೆ. ಅವ್ರು ಲಾಸ್ಟ್ ಟೈಮ್ ಹೇಳಿದ್ರು, ಸೊ ಇಲ್ಲೇನೋ ರೋಡ್ ಆಗ್ತಿದೆ, ಸೊ ಅದರಿಂದ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಅವ್ರು ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಿದಾರಲ್ವಾ?
ಹ್ಞೂ ಹೌದು ಹೌದು ಹೌದು.
ಇವಾಗ ಕರೆಂಟ್ಲಿ ಇದನ್ನು ಕೇಳಬೇಕು ಕೇಳಬಾರ್ದು ಗೊತ್ತಿಲ್ಲ, ಆದರೂ ಕೇಳ್ತೀನಿ. ಸೊ ದರ್ಶನ್ ಸರ್ ಫ್ಯಾನ್ಸ್ ವಾರು ಅಥವಾ ಈ ಥರದೊಂದು ಕ್ರಿಯೆ ನಡೀತಿರೋದು ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ಏನು ಹೇಳ್ತೀರಿ? ಒಂದು ಅಭಿಮಾನದಿಂದನೇ ಆ ಥರದ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಏನು ಹೇಳ್ತೀರಿ ನೀವು?
ಅವ್ರ ನೇಮ್ ಇಟ್ಕೊಂಡು
ಅಭಿಮಾನಿಗಳೇ ಮಾಡ್ತಿದ್ದಾರೆ ಅಂದ್ರೆ ಈಗ ನಾವು ಅಭಿಮಾನಿಗಳೇ, ಓಕೆನಾ?
ಹ್ಞೂ
ಸೊ ಅಭಿಮಾನ ಅನ್ನೋದು ಅವರಲ್ಲಿ ಇರುತ್ತೆ.
ಹ್ಞೂ
ಅಭಿಮಾನಿಗಳೇ ಹೇಳ್ತಿದ್ದಾರೆ ಅಂದ್ರೆ ಅದಕ್ಕೆ ಪ್ರೂಫ್ ಏನಿರುತ್ತೆ? ಸೊ ಇವಾಗ ನಿಮ್ನ ಕಂಡ್ರೆ ನನ್ಗಾಗಲ್ಲ, ಸೊ ನಾನು ಫೇಕ್ ಅಕೌಂಟ್ನ ಯೂಸ್ ಮಾಡಿ ನಿಮ್ಮ ಹೆಸರು ಹಾಳು ಮಾಡೋಕ್ಕೆ ಮಾಡಿರ್ಬೋದು.
ಹ್ಞೂ ಹ್ಞೂ
ಪ್ರೂಫು ಅದಕ್ಕೆ ಆ್ಯಕ್ಚುಲಿ ಏನಿವಾಗ ಕಂಪ್ಲೇಂಟ್ ಮಾಡಿದ್ದಾರೆ ಅದು ಅವ್ರು ನೋಡ್ಕೋತಾರೆ.
ಹ್ಞೂ
ಬೇರೆಯವ್ರ ಬಗ್ಗೆ ಯಾರು ಮಾತಾಡೋ ನೆಸೆಸಿಟಿ ಇರಲ್ತಿಲ್ಲ ಅಲ್ವಾ?
ಹೌದೌದು, ನಿಜ. ಓಕೆ.
ಯಾಕಂದ್ರೆ ಅವರು ಕಷ್ಟಪಟ್ಟೆ ಮೇಲೆ ಬಂದಿರೋದು, ಅವರು ಗೊತ್ತಿರುತ್ತೆ. ಅವ್ರ ಆ ಥರ ಇರಬೇಕು ಅಂತ ಅಂದ್ರೆ ಅವ್ರು ಮುಂಚೆನೇ ಹೇಳಿದ್ದಾರೆ ಅಭಿಮಾನಿಗಳಿಗೆ ಯಾವುದಕ್ಕೂ ಕೂಡ ಈ ಥರ ಎಲ್ಲ ಪ್ರಮೋಟ್ ಮಾಡಕ್ ಹೋಗ್ಬೇಡಿ ಅಂತ.
ಹ್ಞೂ
ಮತ್ತೆ ಅವ್ರು ಹೇಳಿ ಮಾಡ್ಸೋ ನೆಸೆಸಿಟಿ ಏನಿದೆ? ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ಅವರು ಬೇರೆಯವ್ರಿಗೆ ಹೇಳಿ 2000 ಪೇಜಸ್ ಅವ್ರಿಗೆ ಹೇಳಿ ಮಾಡ್ಸೋದು ಏನಿದೆ?
ಹ್ಞೂ
ಏನ್ ಆಗ್ಬೇಕಾಗಿದೆ ಕೂಡ ಅವರಿಗೆ ಅಲ್ವಾ?
ಹೌದು. ಓಕೆ, ಈಗ ತುಂಬ ಅಂದರೆ ಸೆಲೆಬ್ರಿಟಿಗಳ ಬಗ್ಗೆ ಸಾಕಷ್ಟು ವಾರ್ಗಳು ನೋಡ್ತಾನೆ ಇದ್ದೀವಿ. ಇದು ಫಸ್ಟ್ ಟೈಮ್ ಅಲ್ಲ, ಈ ಹಿಂದೆನೂ ನಡ್ಕೊಂಡು ಬರ್ತಾ ಇದೆ. ಫಾರ್ ಎಕ್ಸಾಂಪಲ್ ಪ್ರಥಮ್ ಹಾಗೆ ರಮ್ಯಾ ಅವರಾಗಿರಲಿ ಟ್ವೀಟ್ ಮಾಡಿದ್ದಾರೆ.
ಸರ್, ಇವಾಗ ನಾನೊಂದು ಹೇಳೋದು, ರಮ್ಯಾ ಮೇಡಮ್ ಅವರು ಅದು ಇನ್ಸ್ಟಾದಲ್ಲಿ ಹಾಕಿರೋದ್ರಿಂದನೇ ತಾನೇ ಅಭಿಮಾನಿಗಳು ಟ್ರಿಗರ್ ಆಗಿದ್ದು.
ಹ್ಞೂ ಹೌದು.
ಸೊ ಫಸ್ಟ್ ಆಫ್ ಆಲ್ ಆಗ್ಲಿಲ್ಲ ಅಂದಿದ್ರೆ ಅವ್ರು ಯಾಕೆ ಟ್ರಿಗರ್ ಆಗ್ತಿದ್ರು?
ಹ್ಞೂ
ಈಗ ಇದಕ್ಕಿಂತ ಮುಂಚೆ ಅವ್ರಿಗೇನಾದ್ರು ಬೇಡ ಕಮೆಂಟ್ ಬಂದಿತ್ತಾ? ಸೊ ಇಲ್ವಲ್ಲ.
ಹ್ಞೂ
ಈಗ ಇವ್ರುಗಳೇ ಮಾಡಿದ್ದಾರೆ, ಇವ್ರುಗಳೇ ಮಾಡ್ತಿದ್ದಾರೆ ಅಂತ ಅನ್ನಕ್ಕೆ ಅವ್ರಿಗೂ ಪ್ರೂಫ್ ಬೇಕು. ಅವ್ರುಗಳೇ ಮಾಡ್ತಾ ಇದ್ರೆ ಓಕೆ, ಅದು ಹುಡುಗಿ ಅಂದ್ಮೇಲೆ ಎಲ್ಲಾರು ಅದೇನೆ. ಈಗ ಒಬ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದಾಗ ಎಲ್ಲಾರು ನೋಡ್ಬೇಕು. ಈಗ ರಮ್ಯ ಅವ್ರಿಗೆ ಸಪೋರ್ಟಿವ್ ಮಾಡ್ತಿದ್ದಾರೆ ಅಂದ್ರೆ ಪವಿತ್ರ ಗೌಡನು ಕೂಡ ಒಬ್ಳು ಹೆಣ್ಮಗ್ಳೇ ತಾನೆ. ಸೊ ಅವಳಿಗಾದಾಗ್ಲೂ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಅಂದ್ರೆ ಇವಾಗ ಜಸ್ಟ್ ಇವ್ರಿಗೆ ಮೆಸೇಜ್ ಮಾಡಿದ ತಕ್ಷಣ ಇವ್ರು ಟ್ರಿಗರ್ ಆಗ್ತಿದ್ದಾರೆ ಅಂದ್ರೆ ಪವಿತ್ರ ಗೌಡರ ವಿಷಯದಲ್ಲಿ ಅವ್ರು ಹೇಳಿದ್ದಾರೆ ವಿಡಿಯೋ ಎಲ್ಲ ಮಾಡಿ ಕಳ್ಸಿದಾನೆ ನನ್ಗೆ ಅಂತ, ಹಂಗಂದ್ಮೇಲೆ ಅದು ತಪ್ಪೇ ತಾನೆ.
ಹ್ಞೂ
ಒಂದ್ ಕಡೆ ನ್ಯಾಯ ನೋಡೋಕೋದ್ರೆ ಎಲ್ಲಾ ಕಡೆ ಏನ್ ನ್ಯಾಯ ಇದೆ ಅದನ್ನೇ ನೋಡ್ಬೇಕಲ್ವಾ? ಒಬ್ರಿಗೆ ಮಾತ್ರ ಸಪೋರ್ಟ್ ಮಾಡಿ ಇನ್ನೊಬ್ರಿಗೆ ಡಿಮೋಟಿವ್ ಮಾಡೋದು ಏನಿದೆ?
ಹ್ಞೂ ಹ್ಞೂ
ಸೊ ಅದು ಇವಾಗ ಕೇಸು ಕೋರ್ಟಲ್ಲಿದೆ, ಅವ್ರು ನೋಡ್ಕೋತಾರೆ. ಅವ್ರು ತಪ್ಪೇ ಮಾಡಿದ್ರೆ ಅವ್ರಿಗೆ ಆಗುತ್ತೆ. ಈಗ ನಾವು ಅಭಿಮಾನಿಗಳೇ, ಈಗ ಅವ್ರ ಮೂವಿ ನೋಡಿ ಅಭಿಮಾನಿ ಆದವರಲ್ಲ, ಅವ್ರು ಎಷ್ಟೋ ಜನಕ್ಕೆ ದಾನ ಧರ್ಮ ಎಲ್ಲ ಮಾಡಿದ್ದಾರೆ, ಅದನ್ನ ಕೂಡ ನಾವು ನೋಡಿನೇ ಅಭಿಮಾನಿ ಆಗಿರೋದಲ್ವಾ?
ಹೌದು.
ಬಟ್ ಪ್ರಥಮ್ ಅವ್ರು ಮಾತಾಡಿರೋದು ತಪ್ಪೆ. ಯಾರ ಬಗ್ಗೆನೂ ಯಾರಿಗ್ ಇವ್ರ ಬಗ್ಗೆ ಬೇರೆ ಯಾರೋ ಮಾತಾಡಿದ್ದಾರೆ, ಓಕೆ ಒಪ್ಕೊಳ್ಳೋಣ.
ಹ್ಞೂ
ಬೇರೆ ಯಾರೋ ಇವ್ರಿಗೆ ಮೆಸೇಜ್ ಹಾಕಿದ್ದಾರೆ, ಅವ್ರ ವಿರುದ್ಧ ಮಾತಾಡ್ಲಿ, ದರ್ಶನ್ ಅವ್ರ ವಿರುದ್ಧ ಮಾತಾಡೋ ನೆಸೆಸಿಟಿ ಏನಿತ್ತು?
ಹೌದು.
ಅವ್ರು ವಿಗ್ ಹಾಕೋತಾರೋ ಇನ್ನೊಂದು ಹಾಕೋತಾರೋ ಅದು ಇವ್ರಿಗೆ ಬೇಡದೆ ಇರುತ್ತಾನೆ. ಯಾಕಂದ್ರೆ ಅವ್ರು ಪ್ರಮೋಷನ್ ಮಾಡ್ಬೇಕಾದ್ರೆ ಅದೇ ವ್ಯಕ್ತಿ ಹತ್ರ ಹೋಗಿ ಕೇಳ್ತಾ ಇದ್ರಿ ನೀವು, ನಿಮಗ್ ಪ್ರಮೋಟ್ ಅವ್ರು ಎಷ್ಟು ಜನನ ಬೆಳೆಸಿದ್ದಾರೆ, ಅವರೆಲ್ಲ ಅದನ್ನ ಕುತ್ಕೊಂಡು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅವ್ರ ಅಂತ ವ್ಯಕ್ತಿ ಆಗಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಚಿರಂಜೀವಿ ಸರ್ಜಾ ಅವ್ರು ಸತ್ತಾಗ್ಲೇನೆ ಡ್ರಗ್ ವಿಷಯ ಅಷ್ಟೇ ಬಂತು. ಅವಾಗ ಅವ್ರು ಹೇಳಿದ್ರು ದರ್ಶನ್ ಅವರು, ಸತ್ತೋಗಿರೋರ್ ಬಗ್ಗೆ ಯಾರು ತೆಗಿಬಿಡಿ, ಅವ್ರು ದೇವ್ರಿದ್ದಂಗೆ, ಅವ್ರು ಏನ್ ಮಾಡಿರ್ತಾರೋ ಏನ್ ಹೋಗಿರ್ತಾರೋ ಏನಿಗ್ ಬೇಕು ಅಂತ.
ಹಾಂ
ಒಬ್ಬ ವ್ಯಕ್ತಿ ಸತ್ತೋಗಿರೋರ್ ಬಗ್ಗೆನೇ ತಪ್ಪಾಗಿ ಮಾತಾಡ್ತಿಲ್ಲ, ಇನ್ ಬದುಕಿರೋರ್ ಬಗ್ಗೆ ಮಾತಾಡ್ತಾರ?
ಹಾಂ
ಇಷ್ಟು ಅರ್ಥ ಮಾಡ್ಕೊಂಡ್ರೆ ಮಾತಾಡೋ ನೆಸೆಸಿಟಿನೇ ಇರೋದಿಲ್ಲ.
ಓಕೆ. ತುಂಬ ಹೊತ್ತು ವೆಯ್ಟ್ ಮಾಡ್ತಾ ಇದ್ದದ್ದು ಇದೆ. ಸೊ ಇಲ್ಲಿನ ಫೇಮಸ್ ಫುಡ್ಡು ಬುಟ್ಟಿ ಚಾಟ್ಸ್ ಅಂತ ಹೇಳ್ಬಿಟ್ಟು ಮನೆ ಇದನ್ನು ಟೇಸ್ಟ್ ಮಾಡಿ ಇದರ ಟೇಸ್ಟ್ ಹೇಗಿದೆ ಅನ್ನೋದನ್ನ ನಿಮಗೆ ಹೇಳ್ತೀನಿ.
ಅಣ್ಣ ಜಗಣ ಜಗಣ ಅಂದ ಜಗಣ ತಿಂತ. ಏ ನಾನು ಬೇಡ, ಮಸಾಲೆ ಚೆಕ್ ಮಾಡು.
ನೋಡಿ ಹೇಗಿದೆ, ಹಿಂಗಿದೆ.
ಹೋಗಿ ಹೋಗಿ ಜಗಣ ತಿನ್ಬಿಡು.
ಹೋರಿ ಸುಮ್ಮನೆ ಖಾರ ಬಿಡ್ತದೆ ಅದು.
ಚೆನ್ನಾಗಿದೆ ಸೀರಿಯಸ್ಲಿ.
340 ಅಣ್ಣ. 340 40 40 40 40 55.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಕೆಳಗಡೆ ಪೂರಿ ಕೊಟ್ಟಿದ್ರೆ ಅದ್ರ ಮೊಸರು ಮತ್ತು ಮಸಾಲೆಗಳು, ಅದ್ರ ಮೇಲೆ ಮಿಕ್ಸ್ಚರು ಮತ್ತು ಕಡಲೆ ಬೀಜ ಫ್ಲೇವರ್ ಸಖತ್ ಟೇಸ್ಟ್ ಕಾಣಿಸ್ತಿದೆ, ಬಾಯಿಗೆ ಸಿಗ್ತಾ ಇದೆ.
ಬುಟಿ ಚಾಟ್ ಅಕ್ಕ ಚೆನ್ನಾಗಿತ್ತಾ? ಇದು ಟಿಶ್ಯೂ ತೊಳಿ, ಖಾರ ಹೊಡಿತಾ?
ಸೊ ಸಖತ್ ಟೇಸ್ಟ್ ಅಂತ ಅನ್ನಿಸ್ತು. ನೀವು ಕೂಡ ಬಂದು ಟೇಸ್ಟ್ ಮಾಡ್ಬೋದು.
ಇದು ತೊಳಿ, ಸ್ವಲ್ಪ ಬೈಡ್ಸಿದ್ದು ಗುರುಗಳೇ ತೊಳಿ.
ಸೊ ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ ಖಂಡಿತ.
ಹಾಕ್ಲಪ್ಪ, ತಿಂದ್ರು ಮಜಾ ಇರಲ್ಲ.
ವೀರೇಶಣ್ಣ, ಏನೇನು ಹಾಕ್ತೀರಾ ಇದಕ್ಕೆ?
ಅದೇ ಸೀಕ್ರೆಟ್ ಅಣ್ಣ.
ಸೀಕ್ರೆಟಾ?
ಹಾಂ, ಎಲ್ಲರೂ ಮಾಡ್ಬಿಡ್ತಾರೆ.
ಹ್ಞೂ,
ಇಲ್ಲ ಅಣ್ಣ, ಅದಕ್ಕೆ ಸಪ್ರೇಟಾಗಿ ಒಂದೆರಡು ಚಟ್ನಿ ಮಾಡ್ಕೊತೀವಿ.
ಕದಿಬೋದು. ಹಾಂ,
ಸೊ ಆ ಚಟ್ನಿಯಿಂದನೇ ಅದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಷ್ಟೇ, ಬೇರೆ ಇನ್ನೇನೇ ಲಾಜಿಕ್ ಇಲ್ಲ.
ಓ,
ದೇವ್ರ 10 ರೂಪಾಯಿ ಚೇಂಜ್ ಇದೆಯಾ?
ವೀರೇಶ್ ಅವ್ರದ್ದು ಸೀಕ್ರೆಟ್ ಮಸಾಲ ಅಂತೆ.
ಓಕೆ ಓಕೆ, 10 ಇಲ್ಲ ಇಲ್ಲ ಬಿಡಿ, ನನ್ನ ಹತ್ರನೇ ಇರ್ತದೆ ಅಣ್ಣ.
ಸೀರಿಯಸ್ಲಿ ಒಂಥರ ಫ್ಲೇವರ್ ಸಖತ್ತಾಗಿದೆ, ಬಾಯಿಗೆ ತಿಂದಾಗ ಸಗನ ಅನ್ನಿಸ್ತು.
ನಮಸ್ತೆ ಅಣ್ಣ. 40 ಕೊಡಿ, 40 ಸಾಕು ಅಣ್ಣ. ಇವರು ಇನ್ನೊಂದು ಇವ್ರದ್ದು ಬಿಟ್ಬಿಟ್ಟಿದ್ದೀನಿ. ಇವರೇ ನಮ್ಮ ಅಂಗಡಿ ಓನರ್ಗಳು ಇಬ್ಬರು.
ಯಾರು? ಹೌದಾ?
ಹಾಂ, ಇಬ್ಬರು ಇದ್ದಾರೆ ಅಣ್ಣ. ಯಾವ್ದನ್ನೇ ಮರ್ತು ಬಿಡಿ ಅಣ್ಣ, ಹಾಕ್ಬಿಡಿ ಅಣ್ಣ, ಫಸ್ಟ್ ಇಂಪಾರ್ಟೆಂಟ್ ಅವ್ರದ್ದೇ ಅಣ್ಣ.
ಹಾಂ, ನಿಮ್ಮ ಹೆಸರು ಅಣ್ಣ?
ಒಬ್ಬರು ಜಗ್ಗಣ್ಣ ಅಂತ, ಇನ್ನೊಬ್ಬರು ಇಲ್ಲಿ ಪಾಪಣ್ಣ ಅಂತ. ದೊಡ್ಡ ಓನರು ಸಣ್ಣ ಓನರ್ ಅಣ್ಣ. ಮೇಡಮ್
ನಮಗೇನು ಹೇಳಕ್ಕೆ ಬರಲ್ಲ ಸರ್.
ಪರವಾಗಿಲ್ಲ, ಹೇಳಿ, ಮಾತಾಡಿ. ನಿಮ್ಮ ಹೆಸರು?
ಏನು, ನಮ್ಮ ಹೆಸರು ಜಗ್ಗಣ್ಣ ಅಂತ ಸರ್.
ಒಂದಾ?
ಯಾವರು?
ನಮ್ಮದು ಕಲಬುರ್ಗಿ ಸರ್.
ಇಲ್ಲ ಇಲ್ಲ, ಪಾರ್ಸಲ
ಹಾಂ,
ಅವರು ಏನಾಗಬೇಕು ಅಂದರೆ?
ಅಕ್ಕ. ಓನರ್ ಅಣ್ಣ, ಓನರ್ ಅವರೇ ಓನರು ಬಸ.
ಫ್ರೆಂಡ್ ಆಗ್ಬೇಕು, ಫ್ರೆಂಡ್ ಆಗ್ಬೇಕು ಸರ್.
ಹೌದು, ಒಟ್ಟಿಗೆ ಸ್ಟಾರ್ಟ್
9 10 ವರ್ಷದಿಂದ,
ಅಕ್ಕ ಹೇಳಕ್ಕ,
ಮಾಡಿದ್ದ ಹೇಗೆ?
ಎಷ್ಟಾಯ್ತು ಅಂತ
9 ವರ್ಷದಿಂದ 10 ವರ್ಷದಿಂದ ಜೊತೆಗೆ ಇದ್ದೀವಿ ಸರ್.
ಹೇಳಿ ಅಕ್ಕ, ಏನಂತ ತೊಗೊಂಡ್ರು?
ಹ್ಞೂ,
ಬೇರೆ ಕಡೆಯಿಂದ ಫ್ರೆಂಡಾಗಿ ಹಂಗೆ ಬೆಳ್ಕೊಂಡು ಬಂದು ಇಲ್ಲಿ ಗಂಟ ಜೊತೆಗೆ ಇದ್ದು ಕೆಲಸ ಮಾಡ್ಕೊಂಡಿದ್ದೀವಿ ಸರ್.
ಒಂದು ಬುಟ್ಟಿ, ಒಂದು ಮಸಾಲೆ, ಒಂದು ಪಾನಿಪುರಿ, 130 ಅಣ್ಣ. Thanks ಅಕ್ಕ, thank you
ನಾವು ಬೇರೆ ಕಡೆಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಸಾಯಂಕಾಲ ಇಲ್ಲಿ.
ಅಕ್ಕ. ಒಂಚೂರು ಮಿಸ್ ಕಾಲ್ ಹೊಡೀರಿ ಅಕ್ಕ ನನ್ನ ನಂಬರ್ಗೆ,
ಸಂಜೆ ಹೊತ್ತಲ್ಲಿ ಜಾಯ್ನ್ ಆಗ್ತಾರೆ.
ಹಾಂ
ಅದೊಂಚೂರು ಭಾರತ್ ಪೇದ್ ಮಾತಾಡಬೇಕು. 7892.
ಹೇಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮ
ಹಾಂ ಸರ್.
ಓನರ್ ಓನರ್ ಅಲ್ಲ ಅಣ್ಣ, ಓನರ್ ಅವರೇ, ನಾವು ಲೇಬರು.
ಓನರ್ ಅವರೇ?
ಓನರ್ ಅವರೇ ಅವರೇ.
ಆವಾಗ ಸಪೋರ್ಟ್ ಅನ್ನೋಕೇನು ಸರ್, ಅವಾಗಿಂದ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಹ್ಞೂ
ಹಂಗಾಗಿ 10 ವರ್ಷದಿಂದ ಹಂಗೆ ಜೊತೆಗೆ ಬೆಳ್ಕೊಂಡು ಬಂದಿದ್ದೀವಿ.
ಸರ್, ನಿಮ್ಮ ನಂಬರ್ ಹೇಳಿ, ನಾನು
789 7892
ಇನ್ನು ಮುಂದೆ ಎಲ್ಲಿ ಗಂಟ ಹೋಗುತ್ತೆ ಸರ್ ಅಲ್ಲಿ ಗಂಟ ಜೊತೆಗೆ ಇರ್ತೀವಿ,
7892
72
ನೋಡೋಣ sir.
ನಿಮ್ಮ ಸಹೋದರತೆ ಹೇಗೆ ಇರಲಿ, ಯಾವಾಗಲೂ
6927
69
ಜೊತೆಯಾಗಿ ನಾವು ಅದನ್ನ ವಿಶ್ ಮಾಡ್ತೀವಿ.
27
ಸರಿ, ಆಯ್ತು.
Okay sir,
Thank you so
ಆಯ್ತಕ್ಕ.
ನಾಳೆ ಶನಿವಾರ.
thank you, thank you.
ಅವ್ರ ಹೆಸರು ಪಾಪಣ್ಣ ಅಂತಣ್ಣ, ಅವರೇ ಓನರ್ ಅಣ್ಣ. ಇವರಿಬ್ರು ಇಲ್ಲ ಅಂದರೆ ಈಗ ಈ ಮಟ್ಟಕ್ಕೆ ಬರ್ತಿದ್ದಿಲ್ಲ ನಾವು.
ಹೌದಾ?
ಇವರು ಸೇರಿಸ್ಬಿಟ್ಟು ಇಲ್ಲಿ ಗಂಟ ತೊಗೊಂಬಂದು ನಿಂದಿರ್ಸಾರಣ್ಣ. ಅದಕ್ಕೆ ಇವ್ರನ್ನ ಓನರ್ಗಳು ಅಂತಾರೆ. ನಾವು ಯಾವತ್ತು ಕೆಲಸಗಾರ ಅಂತ ಅಂದಿರಣ್ಣ, ಇವರೇ ಇಬ್ರು ಓನರ್ಗಳೇ.
ಆ್ಯಕ್ಚುಲಿ ಇದು ನಿಜವಾದ ಮಾತು, ತುಂಬ ಇಷ್ಟ ಆಯ್ತು ಇವ್ರು ಹೇಳಿದ್ದು.
ಯಾಕಂದ್ರೆ ನಾವೆಲ್ಲೇ ಹೋದ್ರು ಅಣ್ಣ ಅವ್ರು ನೋಡ್ಕೊತಾರೆ.
ಹ್ಞೂ ಹ್ಞೂ
ಸೊ ಹಿಂಗಾಗ್ಬಿಟ್ಟು ನಾವು ಅವರಿಬ್ಬರಿಂದನೇ ಇಲ್ಲಿಗೆ ಬಂದಿರೋದು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ನೀವು?
ಅದಕ್ಕೆ ಅವ್ರಿಗೆ ಇವರು 4 ವರ್ಷ ಆಯ್ತಣ್ಣ. ಇವರು ಜಾಸ್ತಿ ಸೀನಿಯರು, ಇವರು ಜೂನಿಯರು, ಬಟ್ ಇವರೇ ಓನರು, ಇವರು ಸೆಕೆಂಡ್ ಓನರು.
ಹ್ಞೂ, ಓಕೆ ಓಕೆ.
ಇಲ್ಲ, ನಮ್ಮದು ಕೂಡ್ಲಿಗಿ ಹತ್ರ ಐಗುಳ್ ಮಲ್ಲಾಪುರ ಸರ್,
ಯಾವ ಊರು ಹೋದ್ರಿ? ಯಾವ ಡಿಸ್ಟಿಕ್ಕು?
ಕೂಡ್ಲಿಗಿ ತಾಲೂಕು, ಬಳ್ಳಾರಿ ಜಿಲ್ಲೆ.
ಬಳ್ಳಾರಿ ಜಿಲ್ಲೆ. ಓಕೆ ಓಕೆ.
ಹಾಂ ಸರ್.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಸರ್, ಇವಾಗ 4 ವರ್ಷ ಆಯ್ತು ಸರ್ ಬಂದು.
4 ವರ್ಷ ಆಯ್ತು. ಹೇಗೆ ನಿಮ್ಮ ಓನರ್ ಅಂತ ನಿಮಗೆ ಹೇಳ್ತಾರೆ ಅವರು?
ಬೈಕು
ಓನರ್ ಅಂತ ಅಲ್ಲ ಸರ್, ಸ್ವಂತ ಅಣ್ಣನ ಥರ ನೋಡ್ಕೊಂತಿದಾರೆ ಅವರು.
ಡೈಲಾಗ್ ಹೊಡೆದ್ರು ಅಣ್ಣ, ಏನೋ ಹೇಳಿದ್ರಣ್ಣ, ಭಯ ಆಗ್ತದೆ
ಪ್ರತಿಯೊಂದೂ ನಿಮ್ಮ ಜೊತೆಗೆ ಇದ್ದಾರೆ ಅವರು.
ಎಲ್ಲ ಊರಾಗಿದ್ದಾಗ ನಾವು ಅವ್ರು ಇವ್ರದಾಗ ಇದು ಮಾಡ್ತಿದ್ದೆ ಸರ್.
ನಮ್ಮ ಓನರ್ ಅಣ್ಣ.
ಇಲ್ಲಿಗೆ ಬಂದಲ್ಲಿಂದ 4 ಜನನ ಸಂಪಾದನೆ ಮಾಡಿಕೊಟ್ರು ಸರ್ ಅವರು.
ಹೌದಾ?
ಪಾನಿಪುರಿನಾ? ಓಕೆ ಬಜ್ಜಿ
ಹೋಗಿ ದರ್ಶನ್ ಸರ್ ಯಾವಾಗಾರು ಮೀಟ್ ಮಾಡಿ ಸರ್ ನೀವು, ಯಾಕೆಂದ್ರೆ ಅವರು ಯಾವಾಗಲೂ ಸಪೋರ್ಟಿವ್ ಆಗಿದ್ದಾರೆ ಅಂತ ಹೇಳ್ತಾರೆ ನಿಮ್ಮ ವೀರೇಶ್
ಹಾಂ ಸರ್.
ಓನರ್ ಓನರ್ ಸರ್, ಅವರೇ ಓನರ್.
ಓನರು. ನಾವು ಬಾಯಿ ತಪ್ಪು ಅಂದ್ರೆ ಹೇಳ್ತಾ ಇದ್ವಿ, ನೀವು ಓನರ್ ಅಂತೆ.
ಹಾಂ ಸರ್,
ಅವರೇ ಓನರ್. ಇಲ್ಲ ಸರ್, ಹೋಗಿದ್ದೆ ಅವರು, ನಾವು ಒಂದು 4 ಸತ ಹೋಗಿದ್ದೀವಿ, ಬಟ್ ಸಿಕ್ಕಿಲ್ಲ.
ಹೋಗಿದ್ದೀವಿ ಸರ್, ಸಿಗಲಿಲ್ಲ ಯಾರು ಸರ್.
ನೀವು ಜೊತೆಗೆ ಹೋಗಿದ್ರಾ?
ಅಯ್ಯೋ, ಅವರೇ ಸರ್ ಗಾಡಿ ಓಡಿಸೋದು ಈ ಬಾಡಿಗೆ ಸರ್, ಈ ಬಾಡಿಗೆ ಅವರೇ ಗಾಡಿ ಓನರು
ಹಾಂ ಸರ್, ಎಲ್ಲೇ ಹೋದರೆ ಇಬ್ಬರು ಹೋಗ್ತೀವಿ ಸರ್.
ಹೌದಾ? ಓಕೆ ಓಕೆ.
ಖುಷಿ ಆಗುತ್ತೆ ಸರ್, ಎಲ್ಲ ಬಂದು ಡಿ ಬಾಸ್ ಫ್ಯಾನ್ಸ್ ಅಂತಾರಲ್ಲ.
ಸರ್. ಸೆಲ್ಫಿ ತೊಗೊಂತಾರೆ ಸರ್.
ಹಾಂ,
ಮೊನ್ನೆ ಬಿಗ್ ಬಾಸ್ ಇವ್ರು ಬಂದಿದ್ರು, ವಿಕ್ರಮ್ ತ್ರಿವಿಕ್ರಮ್ ಅವರು, ಅವ್ರ ಜೊತೆ ನಮ್ಮ ಓನರ್ ಸೆಲ್ಫಿ ತೊಗೊಂಡಿದ್ದಾರೆ.
ಹೌದಾ? ಓಕೆ ಓಕೆ, ನೋಡಿ ಸೆಲೆಬ್ರಿಟಿ ಆದ್ರೆ ನೀವು
ಇಲ್ಲ, ಅಂಗಡಿಯಿಂದ ಸರ್ ಎಲ್ರಿಗೂ ಒಂದು ಐಡೆಂಟಿಫಿಕೇಶನ್. ಇವ್ರಿಗಾದ್ರೂ ಈಗ ಊರಲ್ಲಿ ಹೋದ್ರು ನೀವು hotte padu chats ಕೆಲಸ ಮಾಡ್ತೀಯ ಅಂತ ಅದೊಂಥರ ಏನೋ ಫೀಲಿಂಗ್ಸ್, ಇವ್ರಿಗೂ ಗುರ್ತಿರ್ತಾರೆ, ಇವ್ರಿಗೂ ಗುರ್ತಿರ, ಬ್ರ್ಯಾಂಡ್ ಆಗ್ಬಿಡುತ್ತೆ ಸರ್.
ಹಾಂ, ಒಂದು ಬ್ರ್ಯಾಂಡ್ ಇದ್ದಂಗೆ
ಹಾಂ ಸರ್.
ಸಾಕು ಸರ್, ಇರೋದ್ರಲ್ಲಿ ಈಗ ನೆಮ್ಮದಿಯಾಗಿದ್ದೀವಾ ಅಷ್ಟೇ. ಅತಿ ಆಸೆ ಗತಿಗಡನಾಗೆ ನಾವು ಯಾವುದಕ್ಕೂ ಬೇರೆದಕ್ಕೆ ತಲೆ ಹಾಕೋಲ್ಲ ಸರ್. ನಾವಾಯ್ತು, ನಮ್ಮ ಕೆಲಸ ಆಯಿತು. ಈಗ ಹೇಳಿದ್ನಲ್ಲ ಸರ್, ಮೊನ್ನೆ ಅವರು ಆ ಥರ ಎಲ್ಲ ಮಾತಾಡಿದ್ರು, ಅದ್ರ ಬಗ್ಗೆ ಕೇಳ್ಬೇಕು. ಈ ಕೇಳಿ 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 ಬಿಡು. ಯಾಕಂದರೆ ಈಗ ನೀವೇ ಕೇಳಿದ್ರಲ್ಲ, ಮೇಡಮ್ ಹೇಳಿದ್ರಲ್ಲ, ಆ ಥರ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ಕೆಟ್ಟದಾಗ ಹಾಕಕ್ಕೆ ಹೋಗಲ್ಲ ಕಮೆಂಟು. ಅವ್ರು ಹಾಕಿದ್ರು ಡಿ ಬಾಸ್ ಅಭಿಮಾನಿಗಳು ಅಲ್ಲ ಅಷ್ಟೇ ಸರ್. ದರ್ಶನ್ ಸರ್ ಅಭಿಮಾನಿಗಳು ದರ್ಶನ್ ಸರ್ ಏನಂತ ತಿಳ್ಕೊಂಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಸರ್.
ಹೌದು. ನಾ ತೀರ್ಥಸ್ವಾಮಿಯವರು ಇವಾಗಷ್ಟೇ ತಿಂದು ಮುಗಿಸಿದ್ದಾರೆ. ಫೈನಲಿ ಇನ್ನೇ ನೆಕ್ಸ್ಟ್ ಯಾವ ಇದನ್ನ ಟೇಸ್ಟ್ ಮಾಡ್ತೀಯಾ?
ಏನ್ ಗೊತ್ತಾ, ಸಂಜೆ ಲೇಟಾಗಿ ಊಟ ಮಾಡಿದ್ವಿ, ಯಾವ್ದು ಎಲ್ಲಾನು ಟೇಸ್ಟ್ ಮಾಡೋದಾಗಿತ್ತು.
ಹ್ಞೂ,
ಬಟ್ ಏನ್ ಗೊತ್ತಾ, ಈ ಬುಟ್ಟಿ ಎಲ್ಲವೂ ಚೆನ್ನಾಗಿದೆ ಆಲ್ಮೋಸ್ಟು. ಯಾಕೆಂದ್ರೆ ನೀವು ಬಂದಿರೋ ಕಸ್ಟಮರ್ನ ಮಾತಾಡ್ಸೋದಲ್ಲ, ನೀವು ಗೊತ್ತಿರುತ್ತೆ, ನೋಡಿದ್ರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಎಲ್ಲದನ್ನು ಟೇಸ್ಟ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಅಂತ ಹೇಳ್ತಾರೆ.
ಇದು welcome drink sir,
ಹಾಂ,
ಅದ್ರಲ್ಲಂತೂ ಬುಟ್ಟಿ ಚಾಟ್ಸ್ ತಿಂದಾದ್ಮೇಲೆ ನೋಡಿ ಸ್ಪೆಷಲ್ ಆಗಿ ಪಾನಿ ಕೊಟ್ಟಿದ್ದಾರೆ, ಒಂಥರ welcome drink ತರ
welcome ಆಗಿದೆ ಈಗ ಡ್ರಿಂಕು.
Welcome ಆಗಿದೆ ಇವಾಗ. ಏ ಸಕ್ಕತ್ತಾಗಿದೆ ಇದು ಮಾತ್ರ. ನೀವೇನ್ ಗೊತ್ತಾ, ನಾರ್ಮಲ್ ಚಾಟ್ಸು ತಿಂದಿರ್ತಿರಲ್ಲ, ಆ ಕಾನ್ಸೆಪ್ಟ್ ಬಿಟ್ಟು ಬನ್ನಿ, ಇಲ್ಲಿ ಒಂಥರ ಬೇರೆ ಥರನ ಟೇಸ್ಟು, ಪಾನಿಯಿಂದ ಹಿಡಿದು ಪ್ರತಿಯೊಂದು ಅಷ್ಟೇ.
ಹೌದು,
ಅದರಲ್ಲೂ ಎಸ್ಪೆಷಲಿ ಬುಟ್ಟಿ ಚಾಟ್ಸ್ನ ಟ್ರೈ ಮಾಡಿ, ಯಾವುದೇ ಕಾರಣಕ್ಕೂ ಬುಟ್ಟಿ ಚಾಟ್ಸ್ ಮಿಸ್ ಮಾಡಬೇಡಿ.
ಸಖತ್ತಾಗಿದೆ.
ಫಸ್ಟ್ ಆಪ್ಷನ್ ಅದು ಇಟ್ಕೊಳ್ಳಿ, ಅದಾದ ತಕ್ಷಣ ನಿಮ್ಗೆ ಉಳಿದಿದ್ದಿಲ್ಲಿ ಏನಿದೆ ಆಪ್ಷನ್ ಅದನ್ನ ಟ್ರೈ ಮಾಡಿ. ಸಕ್ಕತ್ತಾಗಿದೆ ಮಾತ್ರ, ಟೇಸ್ಟ್ ಮಾತ್ರ ಬೇರೆ ಥರ ಇರುತ್ತೆ. ನೀವು ನಾರ್ಮಲ್ಲು ಪಾನಿಪುರಿ ಇದೆಲ್ಲ ಚಾಟ್ಸ್ ತಿಂದಿರ್ತೀರಲ್ಲ, ಆ ಟೇಸ್ಟ್ ಅಂತೂ ಇರಲ್ಲ. ಇಲ್ಲಿ ನೋಡಿ ಮಸಾಲ ಕೂಡ ಕಮ್ಮಿ, ಒಂಥರ ಜಾಸ್ತಿ. ಕೆಲವ್ರಿಗೆ ಏನು ಗೊತ್ತಾ, ಚಿಕ್ಕ ಮಕ್ಳಿಗೆ ಮಸಾಲ ಜಾಸ್ತಿ ತಿನ್ಸಿದ್ರೆ ಖಾರ ಬೇರೆ ಬೇರೆ ಥರ ಸಮಸ್ಯೆ ಆಗುತ್ತೆ. ಇಲ್ಲಿ ನೀವು 100% ಮಕ್ಳಿಗೆ ಕರ್ಕೊಂಬಂದು ತಿನ್ಸಿದ್ರೆ ನಿಮ್ಗೆ ಹೇಳ್ದೆ ಬೇಕಾದ್ರೆ ಮಕ್ಕಳೇ ಬಂದ್ಬಿಡ್ತಾರೆ ಇಲ್ಲಿಗೆ, ಆ ಥರ ಟೇಸ್ಟ್ ಇರುತ್ತೆ. ವಿಸಿಟ್ ಮಾಡಿ, ನಾಗರಬಾವಿ ಸರೌಂಡಿಂಗ್ ಆಗಿರ್ಬೋದು. ಇವಾಗ ನೋಡ್ರಿ, ಮಂಡ್ಯದಿಂದ ಒಬ್ರು ಫ್ಯಾನ್ ಬಂದಿದ್ರು, ಬರೀ ಇಲ್ಲಿ ಟೇಸ್ಟ್ ಮಾಡೋಕ್ಕೋಸ್ಕರ ಮಂಡ್ಯದಿಂದ ಒಬ್ರು ಫ್ಯಾನ್ ಬಂದಿರತ್ತೆ. ಸೊ ಆ ಥರ ಬೇರೆ ಥರ ಬರ್ಬೋದು, ವೀಕೆಂಡಲ್ಲಿ ಆಗಿರ್ಬೋದು, ಯಾವಾಗಾದ್ರು ಬನ್ನಿ, ಓಪನ್ ಇರುತ್ತೆ. ಅಣ್ಣ ಟೈಮಿಂಗ್ಸ್ ಹೇಳಿದ್ದಾರೆ. ಸೊ ಸಖತ್ತಿದೆ, ವಿಸಿಟ್ ಮಾಡಿ.
ಸ್ನೇಹಿತರೆ, ಇಷ್ಟೊತ್ತು hotte padu chats ಏನೇನು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಅದಕ್ಕೆ ಸುದೀರ್ಘವಾಗಿ ನಮ್ಮ ಜೊತೆಗೆ ಅವರ ಹೇಗೆ ಲೈಫಲ್ಲಿ ಹೇಗೆ ನಡ್ಕೊ ಬಂದಿದ್ದಾರೆ, ಈಗಿರುವಂತಹ ಒಂದು ವಾಸ್ತವಿಕ ಪರಿಸ್ಥಿತಿ ಎಲ್ಲವನ್ನೂ ಇನ್ ಡೀಟೇಲ್ ಆಗಿ ಮಾತಾಡಿದ್ರು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವರ ಜೊತೆಗಿರೋರ್ನ ಓನರ್ ಅಂತ ಹೇಳ್ತಾರೆ. ಸೊ ಯಾರು ತಾನೇ ಈ ಥರದ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯ. ತುಂಬ ಇಷ್ಟ ಆಯಿತು ಅವರ ವ್ಯಕ್ತಿತ್ವ. ಸರ್, ನಿಮಗೆ ತುಂಬ thanks. ನಿಮ್ಮ ಈ ಒಂದು ಕನಸು ಇನ್ನಷ್ಟು.
thank you ಅಂತಲ್ಲ ಸರ್, ಇಲ್ಲ ಇಲ್ಲ ಸರ್, thanks ಅಂತ ಆ ಥರ ಏನಿಲ್ಲ ಸರ್.
ಹ್ಞೂ
ಸಣ್ಣ ಪುಟ್ಟ ವ್ಯಾಪಾರಿಗಳು ಬೆಳೆಯೋಕ್ಕೆ ಕಾರಣ ನಿಮ್ಮಂಥವ್ರು ಸರ್, ಸೋಷಿಯಲ್ ಮೀಡಿಯಾದವರೇ ಕಾರಣ.
ಹ್ಞೂ
ಈಗ ಸುಮಾರು ಅಂಗಡಿಗಳು ಸಣ್ಣ ಪುಟ್ಟ ಇದ್ದವರು ಅವರೆಲ್ಲ ಫುಟ್ಪಾತ್ ಮೇಲೆ ಇರೋ ದೊಡ್ಡ ದೊಡ್ಡ ಅಂಗಡಿ ಮಾಡಿಕೊಂಡು ಜೀವನ ನಡೆಸ್ತಾರೆ, ಅದು ಖುಷಿ. ಅದಕ್ಕೆ ನಿಮ್ಮಂಥವ್ರು ಸರ್ ಕಾರಣಕ್ಕಂದ್ರೆ ನಾವು ಅದಕ್ಕೆ ನಿಮಗೆ thanks sir.
Okay okay, thank you so much.
ತುಂಬ thanks sir, thank you sir.
Okay, ಹೀಗೆ ಇನ್ನೂ ಒಳ್ಳೊಳ್ಳೆ ಜನಗಳು ಬರಲಿ, ನಿಮಗೆ ಅಭಿಮಾನಿಗಳು ಇನ್ನೂ ಈ ಇದರಿಂದ ನಿಮ್ಗೊಂದಿಷ್ಟು ಅಭಿಮಾನಿಗಳು ಹುಟ್ಕೊಳ್ಳಿ, ನಿಮ್ಮ ಜೀವನ ಇನ್ನೂ ಚೆನ್ನಾಗಿರಲಿ ಅಂತ ಹೇಳಿ.
ಬರ್ತಾರೆ ಸರ್. ನಮ್ಮ ಅಭಿಮಾನಿಗಳೇನಿಲ್ಲ ಸರ್, ನಮ್ಮ ದರ್ಶನ್ ಸರ್ ಅಭಿಮಾನಿಗಳು, ದರ್ಶನ್ ಸರ್ ಚೆನ್ನಾಗಿರಲಿ ಸರ್ ಅಷ್ಟೇ.
ಓಕೆ, ಹ್ಞೂ
ಅವ್ರು ಚೆನ್ನಾಗಿದ್ರೆ ಸಾಕು ಸರ್. ನನ್ನಂಥವ್ರು ಸುಮಾರು ಜನಕ್ಕೆ ಅವ್ರು ಒಳ್ಳೇದು ಮಾಡ್ತಾರೆ ಅಷ್ಟೇ ಸರ್, ನಮ್ಮ ಆಸೆ ಅಷ್ಟೇ.
ಹ್ಞೂ ಮರ ಚೆನ್ನಾಗಿರಲಿ ಅಂತ ಹೇಳಿ.
ಹೌದು ಅಷ್ಟೇ, ಮರ ಚೆನ್ನಾಗಿದ್ರೆ ಅದ್ರ ಬೇರುಗಳು, ಅದ್ರ ಕೊಂಡಿಗಳು, ರೆಂಬೆಗಳು ಎಲ್ಲ ಚೆನ್ನಾಗಿರ್ತವೆ.
ಹೌದೌದು.
ದರ್ಶನ್ ಸರ್ ಚೆನ್ನಾಗಿರಲಿ ಸರ್ ಅಷ್ಟೇ.
ಓಕೆ, ಸುದೀರ್ಘವಾಗಿ ನಮ್ಮ ಜೊತೆಗೆ ಏನೇ ಕೇಳಿದ್ರು ಕೂಡ ಮನಬಿಚ್ಚಿ ಮಾತಾಡಿದ್ದಾರೆ. ನಮ್ಗೆ ತುಂಬ thanks sir, ನಿಮಗೆ ತುಂಬ thank you, ನೀವು ತುಂಬ ಸಹಕರಿಸಿದ್ದೀರಾ, ತುಂಬ thank you.
Thank you sir, thank you very much sir, thank you sir, thank you much, thank you sir.
Okay, ನಮಸ್ಕಾರ.
ನಮಸ್ತೆ ಸರ್.
ಸೊ ಇಷ್ಟೊತ್ತು ಕೂಡ ಸುದೀರ್ಘವಾಗಿ ಒಂದು ಇಂಟರ್ವ್ಯೂ ನೋಡೋದಕ್ಕೆ ನಿಮಗೂ ಕೂಡ ತುಂಬ ಧನ್ಯವಾದಗಳು. ಸೊ ಖಂಡಿತ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇದರ ಅಡ್ರೆಸ್ ಬೇಕಿದ್ರೆ ಹಾಕಿರ್ತೀನಿ, ಒಂದು ಲೊಕೇಶನ್ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ. ಚಾಟ್ಸ್ ಸುಮ್ಮನೆ ಹೇಳ್ತಿಲ್ಲ, ಸಖತ್ ನಿಜವಾಗ್ಲೂ ಚೆನ್ನಾಗಿ ಟೇಸ್ಟ್ ಇದೆ. ನೀವು ಬಂದರೂ ಕೂಡ ಕೇವಲ ಅಭಿಮಾನಿಗಳೇ ಬರಬೇಕು ಅಂತಲ್ಲ, ಯಾರು ಬೇಕಾದರೂ ಬಂದರೂ ಕೂಡ ಆ ಒಂದು ಟೇಸ್ಟನ್ನು ನೋಡಿ ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ನಿಮ್ಗೆಲ್ಲರಿಗೂ ಪ್ರೀತಿಯಾದ ಧನ್ಯವಾದಗಳು. ಯಾರಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅವ್ರಿಗೂ. ನಮಸ್ಕಾರ, ಬಾಯ್ ಬಾಯ್.